Akashvani Mangaluru. Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಏಳನೇ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು doctor Arun Kumar S R.
Doctor Padekallu Vishnu ಭಟ್ಟರು ಆಕಾಶವಾಣಿಗಾಗಿ ಅವರ ವಿದ್ಯಾರ್ಥಿಯಾಗಿ ಸಂದರ್ಶನವನ್ನು ಮಾಡಲು ಬಹು ಸಂತೋಷ ಪಡುತ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ನೀವೀಗ ಅನುವಾದ ಅಂತ ಹೇಳಿದ್ರಿ, ಒಂದು ಪುಸ್ತಕವನ್ನು ನೀವು ಅನುವಾದ ಮಾಡಿದ್ದೀರಿ, ತುಳು ಪುಸ್ತಕವನ್ನು, ಭಾಷಾಂತರ.
ಹಾಂ ಹಾಂ ಅನುವಾದ ಅಂದರೆ ಭಾಷಾಂತರ. ಹಾಂ ಹಾಂ
ಒಂದಕ್ಕೆ ಯಾಕೆ ನಿಲ್ಲಿಸಿದ್ರಿ? ಅಥವಾ ಅದು ಯಾವ ಕೃತಿ? ಸತೀ ಕಮಲೆ ಅನ್ನುವ ಸತೀ ಕಮಲೆ ಅನ್ನೋ ಕೃತಿ ಅವರ.
ಅದು ಸತೀಕಮಲೆ. ಸತೀಕಮಲೆ ಎಸ್ ಯು ಪಣಿಯಾಡಿಯವರು ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಬರೆದಂಥ ಒಂದು ಕಾದಂಬರಿ.
ಹ್ಞೂ ಹೌದು,
ತುಳುವಿನಲ್ಲಿ ಹೊಸ ರೀತಿಯ ಸಾಹಿತ್ಯ ರಚನೆ ಮಾಡ್ತಾ ಇದ್ದಂಥ ಅಥವಾ ಅದು ಜಾರಿಗೆ ಬರ್ತಾ ಇದ್ದಂಥ ಆ ಕಾಲದಲ್ಲಿ ಬಂದಂಥ, ಹೌದು, ತುಳು ಚಳವಳಿಯ ಕಾಲದಲ್ಲಿ ಬಂದಂಥ ಒಂದು ಕೃತಿ ಅದು, ಸಣ್ಣ ಕಾದಂಬರಿ.
ತುಳು ಚಳವಳಿ ಅಂತ ಹೇಳ್ತಾರೆ ಅದಕ್ಕೆ.
ಅದರಲ್ಲಿ ಸಮಾಜ ಸುಧಾರಣೆಯ ವಿಷಯವೂ ಉಂಟು, ಸ್ವಾತಂತ್ರ್ಯ ವಿಷಯವೂ ಉಂಟು, ದೇಶಭಕ್ತಿಯ ವಿಷಯವೂ ಉಂಟು.
ಹೌದು ಹೌದು,
ಇದೆಲ್ಲ ಸೇರಿದಂಥ ಒಂದು ವಸ್ತುವನ್ನು ತೆಗೆದುಕೊಂಡು ಅವರು ಸತೀ ಕಮಲೆ ಅಂತ ಒಂದು ಕಾದಂಬರಿಯನ್ನು ಬರೆದರು. ಆ ಕಾದಂಬರಿ ತುಳುವಿನಲ್ಲಿದೆ. ಅದರಲ್ಲಿ ಮುಖ್ಯವಾಗಿ ಸ್ವಲ್ಪ ಉಡುಪಿ ಕಡೆಯ ಬ್ರಾಹ್ಮಣ ಶಿವಳ್ಳಿ ತುಳುವಿನಲ್ಲಿ ಉಂಟದು.
ಶಿವಳ್ಳಿ ತುಳುವಿನ ಇದು
ಆ ಪುಸ್ತಕವನ್ನು ನಾನು ಅನುವಾದ ಮಾಡಿದಂಥದ್ದು.
ಅನುವಾದ ಮಾಡಿದೆ.
ಆ ಅದು ಒಂದಕ್ಕೆ ನಿಂತು ಆ ಪುಸ್ತಕ ನನಗೆ ಹೇಗೆ ಸಿಕ್ಕಿತು ಅಂತ ಹೇಳುವಂಥದ್ದೊಂದು ವಿಷಯ ಹೇಳಿಬಿಡ್ತೇನೆ.
ಅದು ಯಾಕೆ ಒಂದಕ್ಕೆ ನಿಲ್ಲಿಸಿದ್ರಿ ನೀವು? ಓ
ನಾನು ಕೊಣಾಜೆಯಲ್ಲಿ ಎಮ್ ಎ ತರಗತಿಯಲ್ಲಿರುವಾಗ ಅಲ್ಲಿ ಎಮ್ ಎ ಎರಡನೇ ವರ್ಷದ ಸಂದರ್ಭದಲ್ಲಿ ನಾನೊಂದು ಸಣ್ಣ ಕೋಣೆಯಲ್ಲಿ, ಬಾಡಿಗೆ ಕೋಣೆಯಲ್ಲಿದ್ದೆ. ಆ ಬಾಡಿಗೆ ಕೋಣೆಯಲ್ಲಿ, ಸಣ್ಣ ಕೋಣೆ ಅದು, ಆ ಕೋಣೆಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಬೇರೆ ಸ್ವಲ್ಪ ಜಾಗ ಎಲ್ಲ ಇತ್ತು, ಇನ್ನೊಂದು ಕೋಣೆ, ಅಲ್ಲಿ ಒಂದು ಖಾಲಿ ಜಾಗ ಇತ್ಯಾದಿ ಎಲ್ಲ. ಅಲ್ಲಿ ಈ ಸತಿ ಕಮಲೆ ಪುಸ್ತಕ ಸಿಕ್ಕಿತು ನನಗೆ.
ಓ
ಅದು ಯಾರು ಅಲ್ಲಿ ಸಂಗ್ರಹ ಮಾಡಿ ಇಟ್ಟರು ಎಂಥದ್ದು ಅಂತ ಹೇಳುವಂಥದ್ದು ಗೊತ್ತಿಲ್ಲ. ಒಂದು ಪೇಪರ್ನಲ್ಲಿ ಸುತ್ತಿ ಒಂದು ಮೂಲೆಯಲ್ಲಿ ಹಾಕಿಕೊಂಡಿತ್ತು. ನಾನು ಆ ಪುಸ್ತಕವನ್ನು ತೆಗೆದುಕೊಂಡೆ. ಆ ಪುಸ್ತಕವನ್ನೇ ಅದನ್ನು ಓದಿದೆ.
ಓದಿದ್ರಿ?
ಅದು ಸತಿ ಕಮಲೆ ಬಗ್ಗೆ ಮೊದಲೇ ನೋಡಿದಂಥದ್ದುಂಟು.
ಹೌದು, ನೀವು ಪ್ರಾದೇಶಿಕ ಅಧ್ಯಯನ ಬರುತ್ತಲ್ಲ, ವಿಷಯ ಇದೆ.
ಎಮ್ ಎ ಪ್ರಾದೇಶಿಕ ಅಧ್ಯಯನ ಎಮ್ ಎಯಲ್ಲಿ ಅದು ಅದು ಕೂಡ ವಿಷಯ ಇದೆ ವಿಷಯ ಇದೆ. ಅದು ಆದಮೇಲೆ ಇಲ್ಲಿ ಗೋವಿಂದ ಪೈ ಸಂಶೋಧನಾ ಕೇಂದ್ರಕ್ಕೆ ನಾನು ಸಾವಿರದ ಒಂಬೈನೂರ ಎಂಬತ್ತಾರು ಜನವರಿಯಲ್ಲಿ ನಾನು ಸೇರಿಕೊಂಡೆ.
ನಾಲ್ಕು
ಆ ಜನವರಿಯಲ್ಲಿ ಸೇರಿ ನಾನು ಒಂದು ತಿಂಗಳು ಅಲ್ಲಿ ಹಾಸ್ಟೆಲ್ನಲ್ಲಿದ್ದೆ. ಆಮೇಲೆ ಬಿಡಾರ ಮಾಡಿದ್ದು, ಮನೆಯವರನ್ನೆಲ್ಲ ಕರ್ಕೊಂಡು ಬಂದದ್ದು. ಮತ್ತು ಆ ಒಂದು ತಿಂಗಳು ಹಾಸ್ಟೆಲ್ನಲ್ಲಿರುವಾಗ ಸಂಜೆ ಬಂದ ಮೇಲೆ ಏನಾದರೂ ಕೆಲಸ ಬೇಕಲ್ಲ, ಇದನ್ನು ಕನ್ನಡಕ್ಕೆ ಮಾಡಿದೆ.
ಅನುವಾದ.
ಮತ್ತು ಅದು ಹಾಗೆ ಇತ್ತು ನನ್ನ ಕೈಯಲ್ಲಿ. ಮತ್ತು ಹೆರಂಜೆ ಕೃಷ್ಣ ಭಟ್ರು ಒಂದು ಸಲ ಅದನ್ನು ನಾವು ಮುದ್ರಣಕ್ಕೆ ತರುವ ಅಂತ ಹೇಳ್ಕೊಂಡು ಅವರು ಮುದ್ರಣಕ್ಕೆ ತಗೊಂಡು ಹೋದರು. ಮುದ್ರಣ ಆಯಿತು ಅಷ್ಟೇ.
ಸರ್, ನಿಮ್ಮ ಸ್ವಂತ ರಚನೆಗಳು ಅಂತ ಯಾರೊಬ್ಬರು ಒಂದು ಮಾತು ಹೇಳ್ತಾ ಇದ್ರು, ವಿಷ್ಣು ಭಟ್ರು ಬರೆದ್ರೆ ಸ್ವಂತ ರಚನೆಗಳನ್ನು ಮಾಡ್ತಿದ್ರು, ಈಗ ಭಾಳ ದೊಡ್ಡ ಹೆಸರು ಮಾಡ್ತಿದ್ರು, ಅವರು ಹೆಚ್ಚು ಮಾಡಿದ್ದು ಗ್ರಂಥ ಸಂಪಾದನೆ ಕೆಲಸಗಳನ್ನು ಅಂತ ಹೇಳಿ.
ಹ್ಞೂ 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 ಹ್ಞೂ
ಆದರೂ ನೀವು ಬರೆದದ್ದೆಲ್ಲ ತುಂಬ ಚೆನ್ನಾಗಿದೆ. ವಿಶೇಷವಾಗಿ ಅದರಲ್ಲಿ ವ್ಯಕ್ತಿ ಚಿತ್ರಗಳು ಜಾಸ್ತಿ ಇವೆ.
ಹ್ಞೂ
ಈಗ ಏರಿಯರ ಬಗ್ಗೆ ಬರೆದಿದ್ದೀರಿ, ಆಮೇಲೆ ತಿಮ್ಮಯ್ಯ ಭಟ್ರ ಬಗ್ಗೆ ಬರೆದಿದ್ದೀರಿ, ಅಂಬಾತನೆಯರ ಬಗ್ಗೆ, ಮಾಂಬಾಡಿ ನಾಯ ಹೌದು ಭಾಗವತರ ಬಗ್ಗೆ ಇದೆ.
ಅಂಬಾತನೆಯರ ಬಗ್ಗೆ ಒಂದು, ಮಾಂಬಾಡಿ ನಾರಾಯಣ ಭಾಗವತರ ಬಗ್ಗೆ ಒಂದು. ಹೌದು.
ಇದು ಯಾಕೆ ಇಷ್ಟಕ್ಕೆ ಸೀಮಿತಗೊಳಿಸಿ? ಮತ್ತು ಆ ಕೃತಿಗಳು ಅವರ ವ್ಯಕ್ತಿತ್ವ ನಮಗೆ ಹಿಡಿಸಿಯೋ ಅಥವಾ ಅವರು ಹೆಚ್ಚು ಹತ್ತಿರ ಆದವರು ಅಂತ?
ಅಲ್ಲ, ಈ ಪುಸ್ತಕಗಳನ್ನೆಲ್ಲ ಬರೆದದ್ದು, ಕೆಲವು ಪುಸ್ತಕಗಳನ್ನು ಬರೆದದ್ದು ನಾಡಿಗೆ ನಮಸ್ಕಾರ ಮಾಲಿಕೆಗೆ ಬೇಕಾಗಿ ಅಲ್ಲಿ ಬರೆದಂತಹದ್ದು, ಕಾಂತಾವರ ಕನ್ನಡ ಸಂಘದಲ್ಲಿ ಬರೆದಂತಹದ್ದು.
ಮಾಲಿಕೆಯಲ್ಲಿ ಕಾಂತಾವರ ಕನ್ನಡ ಸಂಘಕ್ಕೆ. ಹೌದು.
ಆಮೇಲೆ ಏರಿಯ ಲಕ್ಷ್ಮೀನಾರಾಯಣ ಆಳ್ವರ ಬಗ್ಗೆ ಬರೆಯುವಾಗ ಏರಿಯರ ಬಗ್ಗೆ ಒಂದು ಪುಸ್ತಕ ಬರಬೇಕು ಅಂತ ಮೊಗಸಾಲೆಯವರು ಪ್ರಯತ್ನಪಟ್ಟು ಅವರಲ್ಲೇ ಕೇಳಿದ್ರಂತೆ, ನಿಮಗೆ ನಿಮ್ಮದೊಂದು ಪುಸ್ತಕ ಬರಲೇಬೇಕು ನಮ್ಮ ಮಾಲಿಕೆಯಲ್ಲಿ, ಯಾರು ಬರಿಬಹುದು ಅಂತೇಳಿ. ನೀವು ವಿಷ್ಣು ಭಟ್ರ ಹತ್ರ ಕೇಳಿ, ವಿಷ್ಣು ಭಟ್ರು ಬರೆದ್ರೆ ಆಗ್ಬೋದು ಅಂತ ಅವರೇ ಹೇಳಿದ್ರಂತೆ.
ಓ, ಹಿರಿಯರು.
ಹೌದು.
ಓ,
ಅದು ಯಾಕೆ ಅಂತ ಹೇಳಿದರೆ, ಎರಡು ಸಾವಿರನೇ ಇಸವಿಯಲ್ಲಿ ಏರಿಯಾ ಎಂಬ ಹೆಸರಿನಲ್ಲಿ ಏರಿಯಾ ಲಕ್ಷ್ಮೀನಾರಾಯಣ ಒಂದು ಅಭಿನಂದನ ಗ್ರಂಥ ಬಂದಿದೆ.
ಬಂದಿದೆ. ಹೌದು.
ಆದರೆ ನಾನೇನು ಮುಖ್ಯ ಸಂಪಾದಕ ಅಲ್ಲ, ಮುಖ್ಯ ಸಂಪಾದಕರು ಭಾಳಷ್ಟು ಜನ ಇದ್ದಾರೆ, ಅದರಲ್ಲಿ ನಾಲ್ಕಾರು ಜನ ಸಂಪಾದಕರಿದ್ದಾರೆ. ಆದರೆ ಅದರ ಕರಡಚ್ಚು ನೋಡುವ ಕೆಲಸ ಇತ್ಯಾದಿಗಳನ್ನೆಲ್ಲ ನಾನು ಮಾಡಿದ್ದೇನೆ.
ಓಹೋ,
ಅದು ಆವಾಗ ನಾನು ಇದ್ದದ್ದು ಬೆಟ್ಟಂಪಾಡಿ ಕಾಲೇಜಿನಲ್ಲಿ.
ಹಾಂ, ಪುತ್ತೂರು ಪುತ್ತೂರು ಸಮೀಪ.
ಎರಡು ವರ್ಷ ನಾನು ಬೆಟ್ಟಂಪಾಡಿ ಕಾಲೇಜಿನಲ್ಲಿದ್ದೆ, ಪುತ್ತೂರು ಸಮೀಪ. ನಾನು ಸರ್ಕಾರಿ ಕಾಲೇಜುಗಳಲ್ಲಿ ಪ್ರಾರಂಭದಲ್ಲಿ ಇಲ್ಲಿ ಮಂಗಳೂರಲ್ಲಿ ಆದರೂ, ಆಮೇಲೆ ಹೆಬ್ರಿ, ಹೆಬ್ರಿಯಿಂದ ಮತ್ತು ಉಡುಪಿ, ಉಡುಪಿಯಿಂದ ಮತ್ತು ಬೆಟ್ಟಂಪಾಡಿ, ಬೆಟ್ಟಂಪಾಡಿಯಿಂದ ಪುನಃ ಹೆಬ್ರಿ, ಹೆಬ್ರಿಯಿಂದ ಹಿರಿಯಡ್ಕ, ಇಷ್ಟು ನನ್ನ ಪ್ರಯಾಣ. ಆವಾಗ ಅದು ಎರಡು ವರ್ಷ ನಾನು ಬೆಟ್ಟಂಪಾಡಿಯಲ್ಲಿ ಇದ್ದ ಸಂದರ್ಭ.
ಆವಾಗ ಈ
ಆವಾಗ ಅಲ್ಲಿ ಈ ಕರಡಚ್ಚು ನೋಡುವುದು, ಅದನ್ನು ಲೇಖನ, ಹೌದು, ಅಭಿನಂದನ ಗ್ರಂಥದ ಸಂಪಾದನೆಯಲ್ಲಿ ಒಂದಿಷ್ಟು ಕೆಲಸ ನಾನು ಮಾಡಿದ್ದೇನೆ.
ಈ ಅಭಿನಂದನ ಗ್ರಂಥ ಬಂತು.
ಮತ್ತು ಇದ್ದರು ಇನ್ನೂ ಜೋಶಿಯವರಿದ್ದರು, ಹಿರಿಯರು ಬೇರೆ ಜನ ಕೂಡ ಇದ್ದಾರೆ ಅದರಲ್ಲಿ.
ಹೌದು,
ಅವರಿಗೆ ಏನನ್ನಿಸಿತ, ನೀವು ವಿಷ್ಣು ಭಟ್ರ ಹತ್ರ ಕೇಳಿ ಅಂತ ಹೇಳಿದ್ರೆ, ಆಗ ಮತ್ತು ನಾನು ಆ ಪುಸ್ತಕದ ಆಧಾರವೂ ಇತ್ತು. ಆದ್ದರಿಂದ ಅವರ ಸಂದರ್ಶನ ಪುನಃ ಪುನಃ ಅದನ್ನು ಮಾಡದೆ ಅಗತ್ಯ ಇದ್ದ ಮಾಹಿತಿಗಳನ್ನು ಮಾತ್ರ ಅಲ್ಲಿಂದ ತೆಕ್ಕೊಂಡು, ಅವರ ಹತ್ರ ತೆಕ್ಕೊಂಡು ಆ ಪುಸ್ತಕ ಒಂದು ಸಿದ್ಧ ಆಯಿತು. ಹಾಗೆ ಶುರುವಿಗೆ ಬಂದದ್ದು ಅವರ ಪುಸ್ತಕ, ಆಮೇಲೆ ಬೇರೆ ಬೇರೆ ಪುಸ್ತಕಗಳು ಬಂದವು. ಮಾಂಬಾಡಿ ಭಾಗವತರ ಬಗ್ಗೆ ಮಾಂಬಾಡಿ ಭಾಗವತರ ಬಗ್ಗೆ ನನಗೆ ಅವರು ನೆರೆಕೆರೆಯವರಾದ್ದರಿಂದ ಪರಿಚಯ ಇತ್ತು, ಮತ್ತು ರಂಗವೈಖರಿ ಮಾಡುವಂತಹ ಸಂದರ್ಭದಲ್ಲಿ ಅವರದ್ದು ಸರಿಯಾದ ಪರಿಚಯ ಇತ್ತು, ಅದನ್ನು ಮಾಡಿದ್ದೆ.
ತುಂಬ ಬಂತು. ಹೌದು, ಹೇಗೂ ಅಂಬಾತನೆಯರ ಬಗ್ಗೆ ಬರೆದಿದ್ದೀರಿ.
ಅಂಬಾತನೆಯರ ಬಗ್ಗೆ ಬರೆದಿದ್ದೇನೆ. ಅವರದು ನಾನು ಹೆಬ್ರಿಗೆ ಹೋದ ಸಮಯದಲ್ಲಿ ನನಗೆ ಅವರ ಪರಿಚಯ ಆದಂಥದ್ದು. ಮೊದಲು ಅವರ ಹೆಚ್ಚು ಪರಿಚಯ ಇರಲಿಲ್ಲ.
ಓಕೆ.
ಹೆಬ್ರಿಯಲ್ಲಿ ನಾನು ಅಧ್ಯಾಪಕನಾಗಿ ಹೋದೆ. ಆ ಸಮಯದಲ್ಲಿ ಅವರು ಅಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಅಧ್ಯಾಪಕರಾಗಿದ್ದರು, ತುಂಬ ಸಾಧನೆ ಮಾಡಿದಂಥವರು. ನಾನು ಆವಾಗ ಹೇಳ್ತಾ ಇದ್ದದ್ದುಂಟು, ಅವರು ತುಂಬ ಹಿರಿಯರು ನನಗೆ. ನಾನು ಹಿರಿಯ ಶಾಲೆಯಲ್ಲಿರುವ ಕಿರಿಯ ಅಧ್ಯಾಪಕ, ಅವರು ಕಿರಿಯ ಶಾಲೆಯಲ್ಲಿರುವ ಹಿರಿಯ ಅಧ್ಯಾಪಕರು ಅಂತ ನಾನು ಆ ಥರ ಹೇಳಿದಂತಹದ್ದುಂಟು.
ಎಷ್ಟು ವಿಷಯ ಅವರದ್ದು ಏಕಾಗ್ರತೆ ಅಂತ ಹೇಳಿದರೆ, ಹತ್ತಿರ ಅವರು ಸ್ಟಾಫ್ ರೂಮಿನಲ್ಲಿ ಅಧ್ಯಾಪಕರ ಕೊಠಡಿಯಲ್ಲಿ ಕುಳಿತುಕೊಂಡು ಅಧ್ಯಾಪಕರು ಆ ವಿಷಯ ಈ ವಿಷಯ ಎಲ್ಲ ನಾಲ್ಕು ನಾಲ್ಕು ನಮೂನೆಯಲ್ಲಿ ಮಾತನಾಡ್ತಾ ಇದ್ದರು. ಇವರು ಕವಿತೆ ಬರೆಯುವುದು ಅಥವಾ ಲೇಖನ ಬರೆಯುವುದು ಇತ್ಯಾದಿಗಳನ್ನು ನಿರ್ವಹಿಸ್ತಾ ಇದ್ದರು. ಅಷ್ಟು ಏಕಾಗ್ರತೆ ಅವರಿಗೆ, ಅಂಥ ಒಳ್ಳೆಯ ವ್ಯಕ್ತಿತ್ವ ಅವರದ್ದು. ಒಬ್ಬರಿಗೂ ನನಗೂ ಪರಿಚಯ ಆದ್ದು ಹಾಗೆ.
ಹ್ಞೂ
ಅವರ ಮಗಳು ಶ್ರೀ ಅಂತ ಅವಳ ಹೆಸರು, ಏಕಾಕ್ಷರ.
ಶ್ರೀ ಶ್ರೀ
ಅವಳು ನಮ್ಮಲ್ಲಿ ವಿದ್ಯಾರ್ಥಿನಿ, ಎಲ್ಲಿ ಪದವಿ ಕಾಲೇಜಿನಲ್ಲಿ ವಿದ್ಯಾರ್ಥಿನಿ.
ವಿದ್ಯಾರ್ಥಿನಿ. ಹ್ಞೂ
ಅಭಿಮಾನ ಮದನೆ ಬಲ್ವಿಡಿ ವಿಡಿವೆಂ ಅಂತ ರನ್ನನ ಒಂದು ಕಾವ್ಯಭಾಗ ಪಠ್ಯದಲ್ಲಿತ್ತು.
ಹೌದು,
ನಾನು ಪಾಠ ಮಾಡ್ತಾ ಅಭಿಮಾನಂ ಅದನ್ನೇ ಬಲ್ ಪಿಡಿ ಪಿಡಿವೆಂ, ಬಲ್ವಿಡಿ ಪಿಡಿವೆಂ, ಬಲ್ವಿಡಿ ವಿಡಿವೆಂ, ಪಕಾರಕ್ಕೆ ವಕಾರಾದೇಶ ಅಂತ ಹೀಗೆಲ್ಲ ಅದನ್ನು ಬಲ್ ಪಿಡಿ ಬಲ್ವಿಡಿ ಬಿಡಿಸಿ ಅದನ್ನು ಎಲ್ಲ ಹೇಳಿದೆ.
ಬಿಡಿಸಿ ಹೇಳ್ತಾ ಇದ್ರಿ.
ಮರುದಿವಸ ಇವಳು, ನನಗೆ ಅಂಬಾತನೆಯರು ಇರುವುದು ಗೊತ್ತಿಲ್ಲ, ಇವಳಿರುವುದು ಗೊತ್ತಿಲ್ಲ, ಹೊಸತು. ಇವಳು ಬಂದು ಅದು ಬಲ್ವಿಡಿ ಎಂಬುದು ವಕಾರ ಆಗಮ ಆಗಬೇಕಂತೆ ಸರ್, ವಕಾರ ಆದೇಶ ಅಲ್ಲ.
ಹಾಂ,
ಯಾರು ಹೇಳಿದ್ದು ಅಂತ ಕೇಳಿದ್ದು. ಅದು ನಮ್ಮ ತಂದೆಯವರು ಹೇಳಿದ್ದು. ಯಾರು ತಂದೆಯವರು? ಅಂಬಾತನೆಯ ಮುದ್ರಾಡಿಯವರು. ಹಾ, ಅವರು ಇಲ್ಲಿದ್ದಾರಲ್ಲ, ನನಗೆ ಅವರದ್ದೊಂದು ಪರಿಚಯ ಆಗಬೇಕು, ಪರಿಚಯ ಇಲ್ಲ. ನೀನು ಅವ್ರ ಹತ್ರ ಹೇಳು, ಇನ್ನೂ ಸ್ವಲ್ಪ ವಿಚಾರ ಮಾಡಿ ನೋಡಿದರೆ ಆದೇಶ ಅಂತ ಹೇಳಿದರೆ ಒಂದರ ಬದಲಿಗೆ ಇನ್ನೊಂದು ಬರುವಂತಹದ್ದು. ಅಲ್ಲಿ ಪಕಾರದ ಬದಲಿಗೆ ವಕಾರ ಬಂದಿದೆ, ಆದ್ದರಿಂದ ಅದು ಆದೇಶ. ಆಗಮ ಅಂತ ಹೇಳಿದರೆ ಹೊಸದಾಗಿ ಬರುವಂತಹದ್ದು. ಆದೇಶ ಅಂದರೆ ಒಂದು ಹೋಗಿ ಒಂದು ಬರುವುದು, ಇಲ್ಲಿ ಒಂದು ಹೋಗಿ ಒಂದು ಬಂದಿದೆ, ಇದನ್ನು ಸ್ಪಷ್ಟಪಡಿಸು ಅವರಿಗೆ ಅಂತೇಳಿ ಇವಳಿಗೆ ಅದರ ಕ್ರಮವನ್ನು ಹೇಳಿಕೊಟ್ಟೆ.
ಹೌದು, ಹಾಂ, ಓಕೆ.
ಹೇಳಿ ಮರು ದಿವಸ ನಾನು ಕಾಲೇಜಿಗೆ ಬರುವ ಹೊತ್ತಿಗೆ ಅವರು ಅಂಬಾತನೆಯವರು ಬಂದು ಕುಳಿತಿದ್ದಾರೆ.
ಹ್ಞೂ ಓ
ನಾವು ನಮ್ಮ ಅಧ್ಯಾಪಕರ ಕೊಠಡಿಯ ಹತ್ರ ಬಂದು ಕುಳಿತಿದ್ದಾರೆ. ಮಾಸ್ಟರ್, ನೀವು ಹೇಳಿದಂಥದ್ದು ಸರಿ, ನನಗದು ಸುರುಳಿ ಗೊತ್ತಾಗದೆ ಹೋಯಿತು.
ಹಾಂ,
ಯಕಾರಾಗಮ ವಕಾರಾಗಮ ಅಂತ ಎರಡು ಆಗಮಗಳು ಇವೆಯಲ್ಲ ಅಂತ ಹೇಳಿ ನಾನು ಹಾಗೆ ವಕಾರ ಆಗಮ, ವಕಾರ ಆದೇಶದಲ್ಲಿ ಉಂಟು, ವಕಾರ ಆಗಮ ಅಲ್ವ ಅಂತ ಹಾಗೆ ಹೇಳಿದ್ದು. ಆಲೋಚನೆ ಮಾಡಿದರೆ ಸರಿ ನೀವು ಹೇಳಿದಂಥದ್ದು ಅಂತ ಹೇಳಿದೆ. ಅಂದಿನಿಂದ ನಮಗೂ ಅವರಿಗೂ ಒಂದು ಹಾಂ ಸಂಬಂಧ ಬಂತು.
ವಿಶೇಷವಾದ ಸಂಬಂಧ ಬಂತು.
ಹಾಗೆ ಅವರು ಹೆಬ್ರಿ ಕನ್ನಡ ಸಂಘ ಆಯಿತು, ಕರ್ನಾಟಕ ಸಂಘ, ಅದರ ಅಧ್ಯಕ್ಷರಾಗಿದ್ದರು. ನಾವು ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡಿದಂಥದ್ದುಂಟು.
ಹ್ಞೂ ಹ್ಞೂ
ಹೀಗೆಲ್ಲ ಅವರ ಜೊತೆಗೆ ತುಂಬ ಚಟುವಟಿಕೆಗಳಾದ್ದುಂಟು.
ಹ್ಞೂ
ಒಳ್ಳೆಯ ಹರಿದಾಸರು, ಅವರ ಹರಿಕಥೆಗಳನ್ನು ನಾನು ಕೇಳಿದ್ದೇನೆ, ಅರ್ಥಗಳನ್ನು ಕೇಳಿದ್ದೇನೆ. ಅವರ ನಾಟಕ ಪರಿತ್ಯಕ್ತ ಅಂಥೇಳಿ ಅದನ್ನು ಕರ್ನಾಟಕ ಸಂಘದಿಂದ ಪ್ರಕಟಿಸಿ ಅದರ ಕರಡಚ್ಚು ನಾನು ನೋಡಿದ್ದೇನೆ.
ಹೌದು,
ಸೇಡಿಯಾಪ್ ಕೃಷ್ಣ ಭಟ್ರಲ್ಲಿಗೆ ಅವರನ್ನು ಕರ್ಕೊಂಡೋಗಿ ಅವರು ಮುನ್ನುಡಿ ಅವರು ಬರೆದಿದ್ದಾರೆ, ಅದಕ್ಕೆ ಅವರಿಗೆ ಓದಿ ಹೇಳಿದ್ದು, ನಾಟಕವನ್ನು ಓದಿ ಹೇಳಿ ಅವರು ಮುನ್ನುಡಿ ಬರೆದು ಅವರ ಮುನ್ನುಡಿ ಸಹಿತವಾಗಿ ಅದು ಪ್ರಕಟ ಆಗಿದೆ.
ಹ್ಞೂ
ಹೀಗೆ ನನ್ನ ಅವರ ಸಂಬಂಧ ತುಂಬ ಮುಂದೋಗಿದೆ. ಹಾಗೆ ಅವರದ್ದು ಅದರಲ್ಲಿ ನಾಡಿಗೆ ನಮಸ್ಕಾರ ಮಾಲಿಕೆಯಲ್ಲಿ ಉಂಟು.
ಒಂದು ಬಂದಿದೆ.
ಹೌದು.
ಹೌದು, ತುಂಬ ಒಳ್ಳೆಯ ಪುಸ್ತಕ ಅದು. ಸರ್, ಈಗ ಒಟ್ಟು ನಿಮ್ಮ ಕೃತಿಗಳು ಸುಮಾರು ಒಂದು ಎಪ್ಪತ್ತರಷ್ಟು ಆಗಿವೆ.
ಹ್ಞೂ ಇರ್ಬೋದು. ಹ್ಞೂ, ಸರಿ.
ಸಾಮಾನ್ಯ ಎಲ್ಲ ಸೇರಿ ಸಹ ಸಂಪಾದನೆ, ಸಂಪಾದನೆ ಮತ್ತು ನಿಮ್ಮ ಸ್ವಂತ ಕೃತಿಗಳು ಎಲ್ಲ ಸೇರಿ. ಇದಿಷ್ಟ ಅಲ್ಲದೆ ನೀವು ಅತ್ಯುತ್ತಮ ಭಾಷಣಕಾರರು ನೀವು.
ಹ್ಞೂ, ಇರ್ಬೋದು. ನನಗೆ ತಿಳಿದದ್ದನ್ನು ಹೇಳುವುದಷ್ಟೇ, ನಿರೂಪಣೆ ಮಾಡೋದು.
ಅಂದರೆ ಹೆಚ್ಚಾಗಿ ಸಾಹಿತ್ಯದಲ್ಲಿ ಪಾರಂಪರಿಕವಾದ ಚಿಂತನೆಗಳನ್ನು ಹೊಂದಿರತಕ್ಕಂಥವ್ರು, ಆಧುನಿಕ ಚಿಂತನೆಯನ್ನು ವಿಶೇಷವಾಗಿ ಅಧ್ಯಯನ ಮಾಡಿದವರು, ನೀವೆರಡರಲ್ಲೂ ಇದ್ದವರು.
ಹ್ಞೂ ಹ್ಞೂ
ಆಧುನಿಕತೆಯ ಬಗ್ಗೆ ನಿಮ್ಗೆ ಗೊತ್ತಿದೆ.
ಹ್ಞೂ
ಈಗ ನವ್ಯ, ನವ್ಯೋತ್ತರ ಅಥವಾ ದಲಿತ ಬಂಡಾಯ ಇದೆಲ್ಲ ಕನ್ನಡ ಮೇಸ್ಟ್ರಿಗೆ ನಮ್ಗೆ ಗೊತ್ತಿರುತ್ತೆ.
ಸರಿ,
ಆದರೆ ನಿಮ್ಮ ಯೋಚನೆಗಳು ವಿಶೇಷವಾಗಿರುವಂಥದ್ದು ಶಾಸ್ತ್ರ, ಪರಂಪರೆ ಇತ್ಯಾದಿಗಳ ಬಗ್ಗೆ ಇದೆ.
ಹೌದು.
ನಿಮ್ಮನ್ನು ಕರೆಯುವಂಥ ಭಾಷಣಕಾರರು ಅಂದರೆ ಆರ್ಗನೈಸರ್ಸು ಸಾಮಾನ್ಯವಾಗಿ ನಿಮ್ಮನ್ನು ಅಂತಹ ಭಾಷಣಗಳಿಗೆ ಕರೆಯುತ್ತಾರೆ, ಯಕ್ಷಗಾನದ ಬಗ್ಗೆ ಇರ್ಬೋದು ಇತ್ಯಾದಿ ಅಲ್ವಾ?
ಹ್ಞೂ, ಸರಿ, ಇರ್ಬೋದು. ಅಂದರೆ ಈಗ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ತಿಳಿದವರು ಯಾರಿದ್ದಾರೆ ಅಂತ ಹೇಳೋದನ್ನು ಹುಡುಕಿ, ಅಥವಾ ಆಸಕ್ತಿ ಇದ್ದವರು ಯಾರಿದ್ದಾರೆ ಎಂಬುದು ಆ ಆ ಕ್ಷೇತ್ರದವನ್ನು ಕರೀತಾರೆ.
ಹಾಂ, ಆ ಕ್ಷೇತ್ರದಲ್ಲಿ ಹೌದು ಹೌದು. ಈಗ ಆ ಕ್ಷೇತ್ರಗಳಲ್ಲಿ ಆಳವಾದ ಚಿಂತನೆಯನ್ನು ನಡೆಸ್ಕೊಂಡೇ ನೀವು ಹೋಗ್ತೀರಿ.
ಹ್ಞೂ
ನಿಮ್ಮ ಭಾಷಣ ವಿಶೇಷವಾಗಿ ಸಂತುಲಿತವಾಗಿರುತ್ತೆ. ಈಗ ಕನಕದಾಸರ ಬಗ್ಗೆ ನಾನು ಇತ್ತೀಚೆಗೆ ಕೇಳಿದ್ದೇನೆ, ತುಂಬ ಅರ್ಥಪೂರ್ಣವಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಜವಾಗಿ ನೋಡುವುದಿದ್ದರೆ ಭಾಷಣಗಳಲ್ಲಿ ನಿಮ್ಮ ಆಲೋಚನೆಗಳು ಅದು ಹೊಸತನವನ್ನೇ ಹೊಂದಿರ್ತವೆ.
ಹ್ಞೂ ಹ್ಞೂ ಇರಬಹುದು ಕೆಲವು.
ನಮ್ಮಂಥವರಿಗೆ ನಿಮ್ಮ ಆಶಯಗಳು ಹೊಸದಾಗಿ ಕಾಣಿಸ್ತವೆ ನಮಗೆ.
ಹ್ಞೂ ಹಾಂ.
ಈಗ ಆಧುನಿಕ ಚಿಂತನೆಗೂ ನಿಮ್ಮ ಈ ಬಗೆಯ ಚಿಂತನೆಗೂ, ಅಂದರೆ ಆಧುನಿಕ ಅಂದರೆ ನಾನು ಹೇಳಿದ್ದೀನಿ ಮಾರ್ಕ್ಸ್ವಾದ ವಾದಗಳೆಲ್ಲ ಉಂಟಲ್ಲ ಇತ್ಯಾದಿ ಇತ್ಯಾದಿ, ಇದನ್ನು ಹೇಗೆ ನೀವು ಕಂಡುಕೊಂಡ್ರಿ?
ಹ್ಞೂ. ಈಗ ನೀವು ಹೇಳುವ ಹಾಗೆ ಮಾರ್ಕ್ಸ್ವಾದ, ವಿರಚನವಾದ, ಆಮೇಲೆ ಈ ಈ ಥರದ ಹಲವು ವಿಮರ್ಶೆಯ ವಾದಗಳುಂಟು.
ಹ್ಞೂ, ವಿರಚನವಾದ ಹೌದು
ಈ ವಾದಗಳನ್ನೆಲ್ಲ ನಾನು ಹೆಚ್ಚು ನೋಡಿದವನಲ್ಲ, ಅವುಗಳ ಅಧ್ಯಯನವನ್ನು ಹೆಚ್ಚು ಮಾಡಿಲ್ಲ.
ಉಂಟು. ಹಾಂ
ಆದರೆ ಹೊಸ ದೃಷ್ಟಿಗಳಿವೆ ಎಂಬುದನ್ನು ಬಲ್ಲೆ, ಆದರೆ ಅವುಗಳ ಸೂಕ್ಷ್ಮಗಳನ್ನು ನಾನು ತಿಳಿದಿಲ್ಲ, ಅವುಗಳ ಬಗೆಗೆ ನಾನು ಗಂಭೀರವಾಗಿ ಆಲೋಚನೆ ಮಾಡಲೂ ಇಲ್ಲ.
ಹೌದು.
ಆಮೇಲೆ ಯಾವುದಕ್ಕೂ ಒಂದು ಕ್ರಮಬದ್ಧವಾದಂಥ ಆಲೋಚನೆ ಬೇಕು ಎಂಬುದು ನಮ್ಮ ಹಿರಿಯರು ಹೇಳಿದಂಥ ಮಾತು. ಅದು ಆದ್ದರಿಂದಲೇ ಒಂದು ಮಾತುಂಟು ನೋಡಿ, ಕಾಣಾದಂ ಪಾಣಿನೀಯಂಚ ಸರ್ವಶಾಸ್ತ್ರೋಪಕಾರಕಂ ಅಂತ ಸಂಸ್ಕೃತದ ಮಾತು.
ಓಹೋ,
ಅದರ ಅರ್ಥ ಏನಂತ ಹೇಳಿದರೆ, ಕಾಣಾದ ಅಂತ ಹೇಳಿದರೆ ಅದು ತರ್ಕಶಾಸ್ತ್ರದ ವಿಷಯವನ್ನು ಹೇಳುವುದಲ್ಲಿ, ತರ್ಕ ಮತ್ತು ವ್ಯಾಕರಣ ಇವು ಎಲ್ಲ ಶಾಸ್ತ್ರಗಳಿಗೂ ಬೇಕಾಗುವಂತಹವು. ತರ್ಕ ಅಂತ ಹೇಳಿದರೆ ಒಂದು ಯಾವುದೇ ಒಂದು ವಿಷಯವನ್ನು ಕ್ರಮ ಪ್ರಕಾರವಾಗಿ ಕ್ರಮಬದ್ಧವಾಗಿ ನಿರೂಪಣೆ ಮಾಡಬೇಕಾದ್ರೆ ತರ್ಕ ಬೇಕು. ಇದು ಹೀಗಿದ್ದರೆ ಇದು ಹೀಗೆ, ಇದು ಹೀಗಿದ್ದರೆ ಇದು ಹೀಗೆ ಎಂಬಂಥದ್ದನ್ನು ಹೇಳುವುದಾದರೆ ತರ್ಕ.
ಹೌದು ಹೌದು ಹೌದು.
ಆಮೇಲೆ ವ್ಯಾಕರಣ, ಅದನ್ನು ನಿರ್ದುಷ್ಟವಾಗಿ ಒಂದು ವಿಷಯವನ್ನು ನಿರೂಪಿಸಬೇಕು ಅಂತ ಆದರೆ ವ್ಯಾಕರಣ ಬೇಕು. ತಪ್ಪು ತಪ್ಪಾಗಿ ನಿರೂಪಿಸಿದರೆ ಅರ್ಥ ಎಲ್ಲೆಲ್ಲೋ ಹೋಗ್ಬೋದು.
ಅದು ಬೇರೆ.
ಹೌದು, ಆದ್ದರಿಂದ ವ್ಯಾಕರಣ ಮತ್ತು ನ್ಯಾಯಶಾಸ್ತ್ರ ಅಥವಾ ತರ್ಕಶಾಸ್ತ್ರ ಇವು ಎಲ್ಲ ಶಾಸ್ತ್ರಗಳಿಗೂ ಬೇಕಾದಂಥವು ಎಂಬುದಾಗಿ ಹಿಂದಿನವರು ಹೇಳಿದ್ದಾರೆ. ಮತ್ತು ಹಿಂದಿನವರು ಯಾವ ಶಾಸ್ತ್ರಗಳು ಅಂತೆಲ್ಲ ಬೆಳೆಸಿಕೊಂಡು ಬಂದಿದ್ದಾರೆ, ಅವುಗಳಿಗೆ ಈ ಶಾಸ್ತ್ರಗಳನ್ನು ಅವರು ಚೆನ್ನಾಗಿ ಕಲಿತು ಪ್ರವೇಶ ಮಾಡಿದ್ದಾರೆ.
ಹ್ಞೂ
ನಾನು ಸಾಂಪ್ರದಾಯಿಕವಾಗಿ ತರ್ಕವನ್ನು ಕಲಿತವನಲ್ಲ, ವ್ಯಾಕರಣವನ್ನು ಕಲಿತವನಲ್ಲ.
ಹಾಂ ಹಾಂ
ವ್ಯಾಕರಣ ಆದರೂ ನಾನು ಕಾಲೇಜಿನ ಪಠ್ಯವಾಗಿ ಅದನ್ನು ಓದಿಕೊಂಡು ಹೋದಷ್ಟೇ ಹೊರತು ಅದಕ್ಕೆ ಸಾಂಪ್ರದಾಯಿಕವಾದಂಥ ವ್ಯಾಕರಣವನ್ನು ನಾನು ಕಲಿತಂಥವನಲ್ಲ.
ಹೌದು.
ಮತ್ತು ಇದು ಗೊತ್ತೂ ಇಲ್ಲ, ನಮ್ಮ ಶಬ್ದಮಣಿ ದರ್ಪಣ ಮೊದಲಾದ ಕನ್ನಡ ವ್ಯಾಕರಣ ಕೃತಿಗಳನ್ನು ಸಾಂಪ್ರದಾಯಿಕವಾಗಿ ಕಲಿಸುವಂಥ ಯಾವುದೋ ಒಂದು ವಿಧಾನ ಉಂಟು ಅಂತ ಹೇಳೋದು ನನಗೆ ಗೊತ್ತಿಲ್ಲ ಇಷ್ಟರವರೆಗೆ. ಕಾಲೇಜಿನಲ್ಲಿ ಅಧ್ಯಯನ ಮಾಡಿದಂಥದ್ದುಂಟು, ಪ್ರಾಯಶಃ ಇಲ್ಲ, ನಮ್ಮ ಪ್ರದೇಶದಲ್ಲಂತೂ ಇರಲಿಲ್ಲ, ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಆಮೇಲೆ ಸಂಸ್ಕೃತದ ವ್ಯಾಕರಣ, ನಾನು ಸಂಸ್ಕೃತ ವ್ಯಾಕರಣವನ್ನು ಕ್ರಮ ಪ್ರಕಾರ ಅಧ್ಯಯನ ಮಾಡಿದವನಲ್ಲ, ಅಧ್ಯಯನ ಮಾಡಿಲ್ಲ. ನನ್ನ ಮಗ ಸಂಸ್ಕೃತವನ್ನು ಕಲಿತಿದ್ದಾನೆ.
ಹೌದು, ಶ್ರೀಹರಿ.
ನನ್ನ ಮಗ ಸಂಸ್ಕೃತ ವ್ಯಾಕರಣ ಶಿರೋಮಣಿ, ಮದ್ರಾಸಿನಲ್ಲಿ ವ್ಯಾಕರಣ ಶಿರೋಮಣಿ ಪದವಿಯನ್ನು ಪಡೆದಿದ್ದಾನೆ.
ಹ್ಞೂ ಓ
ಅವನು ಹೈಸ್ಕೂಲ್ನ ಅಧ್ಯಾಪಕನಾಗಿದ್ದಾನೆ. ನಾನು ಎಷ್ಟೋ ಬಾರಿ ನನಗೆ ಸಂಸ್ಕೃತದಲ್ಲಿ ಸಂಶಯ ಬಂದರೆ ಮಗನನ್ನು ಕೇಳೋದು, ಮಗನ ಹತ್ರ. ನಾನೇ ಮಗನ ಹತ್ರ ಆದರೆ ಯಾರ ಹತ್ರ ಆದರೆ ಕೇಳಲಿಕ್ಕೆ ಯಾರಾದರೆ ಅವನ ಹತ್ರ, ಇದು ಹೇಗಾಗ್ತದೆ ಮಗ, ಈ ಈ ಪ್ರಯೋಗ ಹೇಗಾಗ್ತದೆ, ಈ ಪ್ರಯೋಗ ಸರಿಯೇ ಇತ್ಯಾದಿ ಅವನಲ್ಲಿ ಕೇಳುವಂಥದ್ದು ಉಂಟು.
ಅಷ್ಟೇ.
ಯಾಕೆಂದರೆ ಅವನು ಅದನ್ನು ಅಧ್ಯಯನ ಮಾಡಿದವನು.
ಅದರಲ್ಲಿ ಹೌದು.
ಎಷ್ಟೋ ಬಾರಿ ಅವನು ಅದು ನೋಡಿ ಆಗಬೇಕಷ್ಟೇ ಅಂತ ಹೇಳುವಂಥದ್ದುಂಟು. ಇಲ್ಲ ಇಲ್ಲ, ನೀನು ವ್ಯಾಕರಣ ಓದಿದವನು, ಇದೆಲ್ಲ ನಿನಗೆ ತಯಾರಿರಬೇಕು ಯಾವಾಗಲೂ ಅಂತ ನಾನು ಎಚ್ಚರಿಕೆ ಹೇಳಿದಂಥದ್ದುಂಟು. ಒಂದು ಸಲ ಹೇಳಿದೆ ಅವನಿಗೆ, ಅದು ಸಾಧ್ಯ ಆಗಲಿಲ್ಲ ಇಷ್ಟರವರೆಗೆ. ನೀನು ಮಹಾಭಾಷ್ಯ ಎಷ್ಟು ಓದಿದ್ದಿ ಅಂತ ಕೇಳಿದೆ ನಾನು. ಮಹಾಭಾಷ್ಯ ಸ್ವಲ್ಪ ನಮಗೆ ಪೋರ್ಷನ್ ಇದ್ದಷ್ಟು ಅಷ್ಟು ಮಾತ್ರ ಓದಿದ್ದು.
ಎಷ್ಟು
ಅಲ್ಲ, ಇಡೀ ಮಹಾಭಾಷ್ಯ ಒಂದು ಸಲ ಓದಬೇಡುವ. ಮಹಾಭಾಷ್ಯಂ ವಾ ಪಠನೀಯಂ ಮಹಾರಾಜ್ಯಂ ವಾ ಪಾಲನೀಯಂ ಅಂತೊಂದು ಉಂಟು. ಒಂದು ಮಹಾರಾಜ್ಯವನ್ನು ಪಾಲನೆ ಮಾಡಬೇಕು, ಇಲ್ಲದ್ರೆ ಮಹಾಭಾಷ್ಯವನ್ನು ಓದಬೇಕು ಅಂಥೇಳಿ. ಆದ್ದರಿಂದ ನೀನು ಮಹಾಭಾಷ್ಯವನ್ನು ಓದು, ನೀನು ಅದರ ಅರ್ಥ ಹೇಳ್ತಾ ಹೋಗು, ನಾನು ಕೇಳ್ತೇನೆ, ನನಗೂ ಅಧ್ಯಯನ ಆದಾಗ ಆಗ್ತದೆ, ನಿನಗೂ ಅಧ್ಯಯನ ಆಗ್ತದೆ, ಮಾಡುವ ಅಂತ ಹೇಳಿದ್ದು. ಇದು ಯೋಜನೆಯಾಗಿಯೇ ಉಳಿದಿದೆ ಅಷ್ಟೇ ಹೊರತು ಇನ್ನೂ ಆಗಲಿಲ್ಲ.
ಇನ್ನೂ ಆಗಿಲ್ಲ ಅದು.
ಈಗ ಅವನು ನಮ್ಮ ಸಮೀಪದಲ್ಲೂ ಇಲ್ಲ. ಇದು ನಾವು ಒಟ್ಟೊಟ್ಟಿಗೆ ಇದ್ದಾಗ ಇದನ್ನು ಮಾತನಾಡಿದಂಥದ್ದು.
ಹೌದು
ಆಗ ಅವನು, ನಾವು ಆತ್ರಾಡಿಯಲ್ಲಿರೋದು, ಅವ ಅದಮಾರಿನಲ್ಲಿ ಅಧ್ಯಾಪಕನಾಗಿದ್ದ, ಈಗ ಅವನು ವಿಟ್ಲದಲ್ಲಿ ಅಧ್ಯಾಪಕನಾಗಿದ್ದಾನೆ. ಈಗ ಅವನು ಬೇರೆ ಮನೆಯಲ್ಲಿದ್ದಾನೆ, ನಾವು ಬೇರೆ ಮನೆಯಲ್ಲಿದ್ದೇವೆ.
ಹೌದು ಹೌದು.
ಆದ್ದರಿಂದ ಈಗ ಒಟ್ಟೊಟ್ಟಿಗೆ ಈ ಥರದ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಈ ಥರದ ಬೇರೆ ಪ್ರಯತ್ನಗಳನ್ನು ನಾವು ಸಂಯುಕ್ತ ಅಧ್ಯಯನ ಮಾಡುವ, ಒಟ್ಟಿಗೆ ಅಧ್ಯಯನ ಮಾಡುವ ಅಂತ ಹೇಳಿದಂಥದ್ದುಂಟು. ಒಬ್ಬರು ಜಿ ಪಿ ಪ್ರಭಾಕರ್ ಅಂತ ಒಬ್ಬರು ಸಂಸ್ಕೃತ ಅಧ್ಯಾಪಕರಿದ್ದಾರೆ.
ಹೌದು, ಉಡುಪಿಯಲ್ಲಿ ಇದ್ದಾರೆ.
ನನ್ನ ಮಗನಿಗೆ ಅವರ ಅಧ್ಯಾಪಕರಾಗಿದ್ದರು. ಅವರ ಹತ್ರ ನಾವು ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟ ಯಾವುದಾದ್ರೂ ಗ್ರಂಥಗಳನ್ನು ಒಟ್ಟಿಗೆ ಅಧ್ಯಯನ ಮಾಡುವ, ನೀವು ಓದಿ ಅರ್ಥ ಹೇಳಿ, ನಾನು ಕೇಳಿಕೊಳ್ತೇನೆ, ನಾನು ವಿದ್ಯಾರ್ಥಿ ಆಗ್ತೇನೆ ಅಂತೆಲ್ಲ ಹೇಳಿದ್ದೇನೆ ಅವ್ರ ಹತ್ರ. ಸ್ವಲ್ಪ ದಿವಸ ನಡೆಯಿತು, ಒಂದು ನಾಲ್ಕು ದಿವಸವೋ ಆರು ದಿವಸವೋ ನಡೆದಿರ್ಬೋದು, ಚಂದ್ರಾಲೋಕವೋ ಯಾವುದೋ ಒಂದು ಗ್ರಂಥವನ್ನು ಸ್ವಲ್ಪ ವಿವರಿಸಲಿಕ್ಕೆ. ಆಮೇಲೆ ಅದು ನಿಂತೋಯ್ತು, ಎಲ್ಲ ಆಗಲಿಲ್ಲ. ಮತ್ತು ಶಬ್ದಮಣಿ ದರ್ಪಣದಲ್ಲಿ ನನಗೆ ಆಸಕ್ತಿ ಉಂಟು ಅಂತ ಕೇಳಿ, ನಮ್ಮ ಆತ್ರಾಡಿಯ ಪರಿಸರದಲ್ಲಿ ಒಂದು ಎರಡು ಮೂರು ಜನ ಯಕ್ಷಗಾನದಲ್ಲಿ ಆಸಕ್ತಿ ಇರುವವರು, ಅದು ಶಬ್ದಮಣಿ ದರ್ಪಣ ಅಂತಂದು ಉಂಟಂತದ್ದು ಎಂಥದ್ದು, ತಾವು ಅದನ್ನು ಕೇಳ್ಬೋದಾ ಅಂಥೇಳಿ ಒಂದು ವಾರದಲ್ಲಿ ನಾಲ್ಕೈದು ವಾರ ಇರ್ಬೋದು, ಒಂದೊಂದು ಗಂಟೆ ಏನಾದರೂ ನಾನು ಶಬ್ದಮಣಿ ದರ್ಪಣದ ಪಾಠವನ್ನು ಮಾಡಿದಂಥದ್ದುಂಟು. ಅವರಿಗೆ ಅದು ಸ್ವಲ್ಪ ದಿವಸ ಕಳೆಯುವಾಗ ಇದು ನಮಗೆ ಹೋಗುವಂಥದ್ದಲ್ಲ, ನಮ್ಮ ಮಂಡೆಗೆ ಹೋಗುವಂಥದ್ದಲ್ಲ, ಬೇಡ ಇದು ಅಂತೇಳಿ ಅದನ್ನು ಬಿಟ್ಟರದಾಗಲಿಲ್ಲ.
ಹೌದು,
ಆಮೇಲೆ ಅದು ಕೊರೋನಾ ಸಮಯದಲ್ಲಿ ಆನ್ಲೈನ್
ಅದೇ ಅದನ್ನು ಕೇಳಬೇಕು ಅಂತಿದ್ದೆ.
ಹೌದೌದು, ಅದು ದೊಡ್ಡ ವಿಷಯ, ಅದು ಭಾಳ ದೊಡ್ಡ ವಿಷಯ.
ಇದರಲ್ಲಿ ಆಯಿತು. ಹಾಂ ಹಾಂ ಹಾಂ
ಈಗ ಅದಕ್ಕಿಂತ ಮೊದಲು ನೀವೀಗ ಈ ಭಾಷಣಕ್ಕೆ ಹೋದಾಗ ಯಾವ ಯಾವ ವಿಷಯಗಳಿಗೆ ಹೆಚ್ಚು ನೀವು ಗಮನ ಕೊಡ್ತೀರಿ?
ಹಾಂ
ಅಂದರೆ ನಾನು ಹೇಳ್ತಾ ಇರೋದು ಶಾಸ್ತ್ರದ ವಿಚಾರಗಳಿಗೋ ಅಥವಾ ಆಧುನಿಕ ಸಾಹಿತ್ಯದ ಕಡೆಗೆ ನಿಮ್ಮ ಗಮನ ಇರ್ತದೋ, ಅಥವಾ ಮಧ್ಯಕಾಲೀನ ಸಾಹಿತ್ಯದವರೆಗೆ ಮಾತ್ರ, ವಿಷ್ಣು ಭಟ್ರು ಇಲ್ಲಿಯವರೆಗೆ ಮಾತ್ರ ಮಾತಾಡ್ತಾರೆ, ನವ್ಯ ನವೋದಯ ಇತ್ಯಾದಿಗಳ ಬಗ್ಗೆ ಹೆಚ್ಚು ಗಮನ ಕೊಡೋದಿಲ್ಲ ಅನ್ನುವಂಥ ಯೋಚನೆ ಇದ್ದ ಹಾಗೆ ಇದೆಯೋ ಹೇಗೆ ಅಂತೇಳಿ. ಅಂದರೆ
ಅದು ಜನ ಹೇಗೆ ಭಾವಿಸಿದ್ದಾರೋ ನನಗೆ ಗೊತ್ತಿಲ್ಲ.
ಹ್ಞೂ
ನಾನು ಎಲ್ಲಿಂದಲೂ ಉದಾಹರಣೆಗಳನ್ನು ತೆಗೆದುಕೊಳ್ಬಹುದು. ನನಗೆ ಯಾವುದು ಯೋಗ್ಯ ಅಂತ ಕಾಣ್ತಾರೋ ಅಂಥ ಉದಾಹರಣೆಗಳನ್ನು ತೆಗೆದುಕೊಳ್ಬಹುದು.
ಹ್ಞೂ
ಎಷ್ಟೋ ಬಾರಿ ಭಾಷಣಗಳಿಗೆ ಬೇಕಾಗುವಂಥ ವಿಷಯಗಳು ನಮ್ಮ ಸುಭಾಷಿತ ಸಾಹಿತ್ಯದಲ್ಲಿ ತುಂಬ ಸಿಗ್ತವೆ.
ಓಹೋ, ಹೌದೌದು ಹೌದು ಹೌದು ಹೌದು.
ಸುಭಾಷಿತಗಳು ಅಂತೇವೆ ಅಲ್ಲ, ಸುಭಾಷಿತ ಮಂಜರಿ ಅಂತ ಒಂದು ಪುಸ್ತಕ ಬಂದಿದೆ, ಸಾಹಿತ್ಯ ಪರಿಷತ್ತಿನಿಂದ ಬಂದಂಥದ್ದು.
ಹ್ಞೂ
ಅದು ಕನ್ನಡ ಅನುವಾದ ಸಹಿತವಾಗಿ ಉಂಟು, ಯಾರೂ ಓದಿ ನೋಡಿಕೊಳ್ಬೋದು.
ಹ್ಞೂ
ಬೇರೆ ಬೇರೆ ಸಂದರ್ಭಕ್ಕೆ ಬೇಕಾದಂಥ ಸುಭಾಷಿತಗಳು.
ಹ್ಞೂ
ಅದರಲ್ಲಿ ನಮ್ಮ ಪ್ರಾಚೀನರ ಎಷ್ಟೋ ಚಿಂತನೆಗಳು ಸಿಗ್ತವೆ, ಎಷ್ಟೋ ಗಂಭೀರವಾದಂಥ ಚಿಂತನೆಗಳು ಸುಭಾಷಿತದಲ್ಲಿ ಸಿಗ್ತವೆ. ಕೊಡುವ ಹೋಲಿಕೆಗಳು ಸರಳವಾಗಿರ್ತವೆ, ಮಹಾಕವಿಗಳು ಬರೆದಂಥದ್ದಿರ್ಬೋದು, ಅಂಥದ್ದು ಸಿಗ್ತವೆ. ಭವಂತಿ ನಮ್ರಸ್ತರವ ಫಲೋದ್ಗಮೈ ನವಾಂಬುಭಿರ್ದೂರ ವಿಲಂಬಿನೋ ಘನಾಃ. ಆಮೇಲೆ ಅನುದ್ಧತಾಸ್ತತ್ಪುರುಷಾ ಸಮೃದ್ಧಿಭಿ ಸ್ವಭಾವ ಏವೈಷ ಪರೋಪಕಾರಿಣಾಂ.
ಓಹೋ,
ಇದು ಕಾಳಿದಾಸನ ಗ್ರಂಥದಲ್ಲಿ ನಮ್ಮ ಅಭಿಜ್ಞಾನ ಶಾಕುಂತಲ ನಾಟಕದಲ್ಲಿ ಬರುವಂಥದ್ದು.
ಅಭಿಜ್ಞಾನ ಶಾಕುಂತಲ. ಹ್ಞೂ
ಅಲ್ಲಿ ಮಹಾಪುರುಷರ ಲಕ್ಷಣ ಏನು ಅಂಥೇಳಿ ಎಷ್ಟು ಚೆನ್ನಾಗಿದೆ ಅಂತ ಹೇಳುವಂಥದ್ದು ನೋಡಿ. ಭವಂತಿ ನಮ್ರಾಸ್ತರವ ಫಲೋದ್ಗಮೈ, ಫಲೋದ್ಗಮ ಉಂಟಾದಾಗ, ವೃಕ್ಷದಲ್ಲಿ ಫಲ ಬಂದಾಗ ಮರಗಳು ಬಾಗ್ತವಂತೆ.
ಹೌದು,
ಭವಂತಿ ನಮ್ರಾಹ ತರವಹ, ತರವಹ ಅಂದರೆ ಮರಗಳು, ಮರಗಳು ಬಗ್ತವೆ ಫಲೋದ್ಗಮೈ. ಆಮೇಲೆ ನವಾಂಬುಭಿರ್ ದೂರ ವಿಲಂಬಿನೋ ಘನಾಹ, ಭೂರಿ ವಿಲಂಬಿನೋ ಅಂತ ಏನು ಪಾಠ ಇರಬೇಕು ಮೇಲೆ ಸರಿ ನೆನಪಿಲ್ಲ.
ಹ್ಞೂ
ಹೊಸತಾದ ನೀರು ತುಂಬಿದಾಗ ಮೋಡಗಳು ಬಗ್ತವಂತೆ, ಕೆಳ ಕೆಳಗೆ ಬರ್ತಾವಂತೆ. ನೀರು ತುಂಬಿದಂಥ ಮೋಡಗಳು ಕೆಳಗೆ ಕೆಳಗೆ ಬರ್ತವೆ.
ಹ್ಞೂ
ಹಾಗೆಯೇ ಅನುದ್ಧತಾಹ, ಅನುದ್ಧತರಾಗ್ತಾರೆ ಯಾರು? ಸತ್ಪುರುಷರು.
ಓಕೆ,
ಸತ್ಪುರುಷರಾದಂಥವರು ಸಮೃದ್ಧಿಭಿ, ತಮಗೆ ಸಮೃದ್ಧಿ ಉಂಟಾದಾಗ ಅವರು ಇನ್ನೂ ಮೇಲೆ ಮೇಲೆ ಹೋಗುವುದಲ್ಲ, ಕೆಳ ಕೆಳಗೆ ಬರ್ತಾರೆ, ವಿನಯವಂತರಾಗ್ತಾರೆ, ಬಾಗ್ತಾರೆ ಸತ್ಪುರುಷರು.
ಹ್ಞೂ
ಸ್ವಭಾವ ಏವ ಈಶ ಪರೋಪಕಾರಿಣಾಂ, ಪರೋಪಕಾರಿಗಳ ಸ್ವಭಾವವೇ ಇದು. ಇದು ಕಾಳಿದಾಸ ಹೇಳಿದಂಥ ಮಾತು.
ಹ್ಞೂ
ಇದು ಇದು ಶಾಸ್ತ್ರ ಅಲ್ಲ, ನಿತ್ಯ ಜೀವನದ್ದು.
ನಿತ್ಯ ಜೀವನದ್ದು.
ಹಣ್ಣು ತುಂಬಿದ ಮರ ಬಗ್ಗುವುದು, ನೀರು ತುಂಬಿದಂಥ ಮೋಡ ಕೆಳಗಿಳಿಯುವುದು.
ಹೌದು
ಹಾಗೆಯೇ ವಿದ್ವಾಂಸರು ಅನುದ್ಧತಾ ಸಮೃದ್ಧಿಭಿ, ಸಮೃದ್ಧಿ ಬಂದಾಗ ದೊಡ್ಡ ಮನುಷ್ಯರಾಗುವುದಲ್ಲ, ತಲೆ ಎತ್ತುವುದಲ್ಲ, ಬಗ್ತಾರೆ. ವಿನಯ, ವಿನಯವೆಂಬಂಥ ಒಂದು ಗುಣವನ್ನು ಹೇಳ್ತದೆ ಇದು. ಸ್ವಭಾವೇ ವೈಷ ಪರೋಪಕಾರಿಣಾಂ, ಇದು ಪರೋಪಕಾರಿಗಳ ಸಹಜ ಸ್ವಭಾವ ಅಂತ ಹೇಳ್ತಾನೆ.
ಹ್ಞೂ
ಇಂಥದ್ದು ಎಂಥ ವ್ಯಾಖ್ಯಾನ ಮಾಡಬಹುದು ಇದಕ್ಕೆ?
ಹೌದು
ಇದರಲ್ಲಿ ಎಷ್ಟು ವಿಷಯಗಳಿವೆ, ಇದರಲ್ಲಿ ಧರ್ಮದ ವಿಷಯ ಇದೆ, ಪ್ರಕೃತಿಯ ವಿಷಯ ಇದೆ, ಆಮೇಲೆ ನಿತ್ಯ ಜೀವನದ ವಿಷಯ ಇದೆ, ಜನರಲ್ ನಾಲೆಜ್ ಅಂತ ಹೇಳ್ತಾರಲ್ಲ ಆ ವಿಷಯ ಇದೆ, ಹೌದು, ಆದರ್ಶದ ವಿಷಯ ಇದೆ.
ಕರೆಕ್ಟ್. ಸ್ವಭಾವದ, ಹೌದು ಹೌದು, ಮನುಷ್ಯನ ಸ್ವಭಾವದ ವಿಷಯ ಇದೆ. ಹೌದು,
ಆದ್ದರಿಂದ ಎಷ್ಟೋ ಸಂದರ್ಭಗಳಲ್ಲಿ ಒಂದು ಸುಭಾಷಿತ ಅದು ಎಷ್ಟೋ ಅರ್ಥಗಳನ್ನು ನಮಗೆ ತುಂಬಿಸಿಕೊಡ್ತದೆ.
ಕೊಡ್ತದೆ, ತುಂಬಿಸಿಕೊಡ್ತದೆ.
ಯಾರು ನಾಲ್ಕೇ ಸಾಲು, ನಾಲ್ಕು ಸಾಲಿನ ಒಂದು ಸುಭಾಷಿತದಲ್ಲಿ ಎಷ್ಟು ಅರ್ಥ ಇರ್ತದೆ ಅಂತ ಹೇಳಿ. ಆದ್ದರಿಂದ ಅದು ಭಾಷಣ ಅಂತ ಹೇಳುವಂಥದ್ದು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ. ಈಗ ಯಾವುದೋ ಒಂದು ಒಂದು ಸಭೆ, ಸಾರ್ವಜನಿಕ ಸಭೆ, ಅಲ್ಲಿ ಒಂದು ಭಾಷಣ ಆಗಬೇಕು, ಅದು ಬೇರೆ.
ಅದು ಬೇರೆ.
ಅಥವಾ ಒಂದು ವಿಚಾರಗೋಷ್ಠಿ ಇದೆ, ಅಲ್ಲಿಯ ಭಾಷಣದ ಬೇರೆ.
ಹೌದು,
ಎಷ್ಟೋ ಜನ ಭಾಷಣ ಮಾಡುವಾಗ ಈಗ ಯಕ್ಷಗಾನ ಅಂತ ಹೇಳಿ ಯಕ್ಷಗಾನದ ಯಾವುದೋ ಒಂದು ವಿಷಯ ಇರ್ತದೆ. ಆ ಯಾವುದೋ ಒಂದು ವಿಷಯಕ್ಕೆ ಬರಬೇಕಾದ್ರೆ ಮೊದಲು ಯಕ್ಷಗಾನವೆಂಬಂತಹದ್ದು ದಕ್ಷಿಣ ಕರ್ನಾಟಕದಲ್ಲಿರುವ ಬಹಳ ಪ್ರಸಿದ್ಧವಾದಂಥ ಕಲೆ, ಈ ಕಲೆಯಲ್ಲಿ ಆಹಾರ್ಯ ಇದೆ, ವಾಚಿಕ ಇದೆ, ಇನ್ನೊಂದಿದೆ, ಮತ್ತೊಂದಿದೆ ಅಂತೆಲ್ಲ ಅದನ್ನು ಪರಿಚಯವನ್ನು ಹೇಳಿ ಕೊನೆಗೆ ಆ ವಿಷಯಕ್ಕೆ, ಸಣ್ಣ ವಿಷಯಕ್ಕೆ, ಅದಲ್ಲ, ನೇರವಾಗಿ ವಿಷಯಕ್ಕೆ ಬರಬೇಕು.
ಕೊನೆಗೆ ಒಂದು ಸಣ್ಣ ವಿಷಯಕ್ಕೆ ಬರ್ತದೆ. ಅದಲ್ಲ.
ಅದು ಯಕ್ಷಗಾನ ಏನು ಅಂತ ಗೊತ್ತಿಲ್ಲದವ ಅಲ್ಲಿ ಇರುವುದಲ್ಲ.
ಹೌದು ಹೌದು
ಆದ್ದರಿಂದ ನಾವು ನೇರವಾಗಿ ಯಕ್ಷಗಾನ ಎಂಬಂತಹದ್ದು ಇವರಿಗೆ ಗೊತ್ತಿದೆ, ಆ ಯಕ್ಷಗಾನದಲ್ಲಿ ಏನು ಯಾವ ವಿಷಯವನ್ನು ಕೊಟ್ಟಿದ್ದಾರೆ ಆ ವಿಷಯಕ್ಕೆ ನೇರವಾಗಿ ಬರಬೇಕು.
ಹೌದು. ಆಳ್ವಾಸು ನುಡಿಸಿರಿಯಲ್ಲಿ ಬರಗೂರು ರಾಮಚಂದ್ರಪ್ಪ ಅನ್ನಿಸ್ತದೆ, ಯಾವುದೋ ಒಂದು ಮಾತು ಹೇಳಿದಾಗ ನೀವು ತಕ್ಷಣ ಅದಕ್ಕೊಂದು ಪ್ರತಿಕ್ರಿಯೆ ಕೊಟ್ಟಿದ್ದು ಪತ್ರಿಕೆಯಲ್ಲೆಲ್ಲ ಬಂದಿತ್ತು, ನೀವು ಗಮನಿಸಿರ್ಬೋದು.
ಆವಾಗ ಹಾಂ ಹಾಂ ಹ್ಞೂ ಅದು ಎಲ್ಲ ಗಮನಿಸಿದ್ದೇನೆ. ಅದು ವಿಷಯ ಏನಂದರೆ, ಮೊದಲನೇ ನುಡಿಸಿರಿ ಕಾರ್ಯಕ್ರಮ, ಅದಕ್ಕೆ ಬರಗೂರು ರಾಮಚಂದ್ರಪ್ಪನವರು ಅಧ್ಯಕ್ಷರು.
ಹಾಂ, ನುಡಿಸಿರಿ ಕಾರ್ಯಕ್ರಮ. ಹೌದು,
ಅಲ್ಲಿ ಒಂದು ಹೊಸ ಪ್ರಕ್ರಮವನ್ನು ಪ್ರಾರಂಭ ಮಾಡಿದರು. ಮೊದಲಿಗೆ ಅಧ್ಯಕ್ಷ ಭಾಷಣ ಮತ್ತು ಅಧ್ಯಕ್ಷ ಭಾಷಣಕ್ಕೆ ಪ್ರತಿಕ್ರಿಯೆಗಳು, ಒಂದೋ ಎರಡೋ ಪ್ರತಿಕ್ರಿಯೆಗಳು ಮಾಡಿದರು.
ಪ್ರತಿಕ್ರಿಯೆ, ಒಂದೆರಡು ಪ್ರತಿಕ್ರಿಯೆ. ಹೌದು,
ಅದರಲ್ಲಿ ಪ್ರತಿಕ್ರಿಯೆ ಕೊಡಬೇಕು ಅಂತ ಹೇಳಿದರು. ಹಾಗೆ ಆ ಪ್ರತಿಕ್ರಿಯೆಯನ್ನು ನಾನು ಬರೆದು ತಗೊಂಡೋಗಿದ್ದೇನೆ. ಅವರ ಭಾಷಣ, ಲಿಖಿತ ಭಾಷಣ ನನಗೆ ಸಿಕ್ಕಿದೆ.
ಭಾಷಣ ಸಿಕ್ಕಿದೆ.
ಅವರು ಲಿಖಿತವಲ್ಲದ ಕೆಲವು ಮಾತುಗಳನ್ನು ಹೇಳಿದ್ದಾರೆ. ನಾನು ಅದಕ್ಕೂ ಲಿಖಿತವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟದ್ದಲ್ಲಿ ಇದು ಇಂಥ ಮಾತು ಹೇಳಿದ್ದಾರೆ, ಅದು ಈ ಅವ್ರ ಲಿಖಿತ ಭಾಷಣದಲ್ಲಿ ಇಲ್ಲ ಅಂತ ಹೇಳಿದ್ದೇನೆ. ಅವರು ದುರ್ಯೋಧನ ಪ್ರಜ್ಞೆ ಅಂತ ಒಂದು ದುರ್ಯೋಧನ ಪ್ರಜ್ಞೆ, ಹೌದು, ಕನ್ನಡಿಗರ ದುರ್ಯೋಧನ ಪ್ರಜ್ಞೆ ಅಂತೆಲ್ಲ ಅವ್ರು ಹೇಳಿದರು.
ಹಾಂ, ಕರೆಕ್ಟ್. ಅದು ದುರ್ಯೋಧನ ಪ್ರಜ್ಞೆ ಅಂತ. ಹೌದು
ಆ ದುರ್ಯೋಧನ ಪ್ರಜ್ಞೆ ಅಂತ ಹೇಳುವಂಥದ್ದು, ದುರ್ಯೋಧನ ಏನು ಮಾಡಿಸಿದ? ವಸ್ತ್ರಾಪಹಾರ ಮಾಡಿಸಿದ.
ಹೌದು,
ಇಂಥ ದುರ್ಯೋಧನ ಪ್ರಜ್ಞೆ ನಮ್ಮಲ್ಲಿದ್ದರೆ ಏನು ಏನು ಪ್ರಯೋಜನ? ಈ ದುರ್ಯೋಧನ ಪ್ರಜ್ಞೆ ಬೇಕೇ? ನಾನು ಅದನ್ನು ಟೀಕೆ ಮಾಡಿದಂತಹದ್ದುಂಟು.
ಕರೆಕ್ಟ್.
ಅದಕ್ಕೆ ಆ ದಿವಸ ನನಗೆ ಈಗಲೂ ಸ್ಪಷ್ಟವಾಗಿ ನೆನಪುಂಟು. ಆ ಭಾಷಣವನ್ನು ಮಾಡಿ ನಾನು ನೇರವಾಗಿ ಆಸ್ಪತ್ರೆಗೆ ಹೋದ್ದು. ನಮ್ಮ ತಂದೆಯವರು ಆಸ್ಪತ್ರೆಗೆ ಹೋಗಿದ್ದರು ಆ ದಿವಸ, ಮುಂಚಿನ ದಿವಸ ರಾತ್ರಿ.
ಓ ಹೌದು ಹೌದು,
ಅವರು ನಮ್ಮ ತಂಗಿ ಭಾವ ಎಲ್ಲ ಆಸ್ಪತ್ರೆಗೆ ಅವರನ್ನು ಕರ್ಕೊಂಡೋಗಿದ್ದರು.
ಆಸ್ಪತ್ರೆ.
ಅವರಿಗೇನೋ ಸ್ವಲ್ಪ ಸಮ್ ಹೃದಯದ ಸಮಸ್ಯೆ ಉಂಟಾಯಿತು.
ಸರಿ,
ನನಗೆ ಅವರು ಫೋನ್ ಮಾಡಿದ್ದಾರೆ. ನಾನು ಈ ಭಾಷಣ ಮಾಡಿ ಮತ್ತೆ ಪುತ್ತೂರಿಗೆ ಆಸ್ಪತ್ರೆಗೆ ಹೋದ್ದು. ಮತ್ತಿನ ಕಾರ್ಯಕ್ರಮಕ್ಕೆ ನಾನಿರಲಿಲ್ಲ.
ಹೌದು,
ಆದರೆ ಅವರು ಹೇಳಿದ್ರಂತೆ ಆ ದಿವಸ, ಅದು ಚಪ್ಪಾಳೆಗಿಟ್ಟಿಸಲಿಕ್ಕೆ ಬೇಕಾಗಿ ಕೆಲವರು ಹೀಗೆಲ್ಲ ಮಾತನಾಡ್ತಾರೆ. ನಾನು ಆ ವಿಷಯವನ್ನು ಹೇಳಿದಾಗ ಯಾರೋ ಚಪ್ಪಾಳೆ ಬಟ್ಟಿದ್ದು, ಚಪ್ಪಾಳೆಗೆ ಬೇಕಾಗಿ ಹೀಗೆಲ್ಲ ಮಾತನಾಡ್ತಾರೆ ಅಂತ ಬರಗೂರು ರಾಮಚಂದ್ರಪ್ಪನವರು ಹೇಳಿದ್ದಾರಂತೆ.
ಮಾತಾಡಿದ್ದಾರೆ. ಹ್ಞೂ, ಅಂದರೆ ನಾನು ಹೇಳಿದ್ದು ನಿಮ್ಮ ವ್ಯಕ್ತಿತ್ವ ಈ ಸರಿಯಲ್ಲದನ್ನು ಖಂಡಿಸುವ ವ್ಯಕ್ತಿತ್ವ ಹೌದು ಅಂತ.
ಹಾಗೆ ಕೇಳಿದ್ದೇನೆ.
ಅಂದರೆ ಇದು ಸ್ಪಷ್ಟವಾದ ಹೇಳಬೇಕಲ್ವ?
ಅಲ್ಲ, ಸರಿಯಲ್ಲದೆ ಇದ್ದರೆ ಹೇಳಬೇಕಲ್ಲ ಅದನ್ನು.
ಇವತ್ತು ಹೇಳುವವರೇ ಇಲ್ಲ ಅಂಥದ್ದನ್ನು ಸುಮ್ಮನೆ ಬಾಯಿ ಬಾಯಿ ಮುಚ್ಚಿ ಕೂತ್ಕೊಳ್ತಾರೆ.
ಹ್ಞೂ
ಆ ರೀತಿಯ ಒಂದು ವ್ಯಕ್ತಿತ್ವ ನಿಮ್ಮ ಭಾಷಣಗಳಲ್ಲಿ ಮತ್ತು ನಿಮ್ಮ ವ್ಯಕ್ತಿತ್ವದಲ್ಲಿ ಇದೆ ಅಂತ ನಾನು ಗಮನಿಸಿದ್ದನ್ನು ಹೇಳಿದ್ದು.
ಹಾಂ, ಹೇಳಿ.
ಈಗ ಇನ್ನೊಂದು ವಿಷಯ ಸರ್, ನೀವು ಕೊರೋನಾ ಕಾಲಘಟ್ಟದಲ್ಲಿ ಹೆಚ್ಚಿನವರೆಲ್ಲ ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡು ಟಿ ವಿ ನೋಡ್ತಾ ಕೂತ್ಕೊಂಡವರು.
ಹ್ಞೂ ಹ್ಞೂ
ಆದರೆ ನಿಮಗೆ ಇವತ್ತಿನ ಆಧುನಿಕ ತಂತ್ರಜ್ಞಾನದ ಮಾಹಿತಿ ಇರಲಿಲ್ಲ.
ಹಾಂ,
ಆದರೂ ನೀವು ಕೆಲವೊಂದು <laughs> ಹೌದು, ಆದರೆ ಆ ಕಾಲಕ್ಕೆ ನೀವು ಸುಮ್ಮನೆ ಕೂತ್ಕೊಳ್ಳಿಲ್ಲ.
ಅಲ್ಲ ಈಗಲೂ ಇಲ್ಲ ಹೆಚ್ಚು. ಹಾಂ ಹಾಂ,
ಯಾರೊಬ್ಬರು ನಿಮ್ಮ ಗೆಳೆಯರು ಬಂದು ಹೀಗೆ ಮಾಡ್ಬೋದಲ್ಲ ಅಂತಂದಾಗ ನೀವು ಶಬ್ದಮಣಿ ದರ್ಪಣ, ಆಮೇಲೆ ಬೇರೆ ಬೇರೆ ಕನ್ನಡ ಕಾವ್ಯ, ವಿಶೇಷವಾಗಿ ಜನನ ಯಶೋಧರ ಚರಿತೆ,
ಯಶೋಧರ ಚರಿತೆ ಆಮೇಲೆ ಪ್ರಾರಂಭ ಆದಂಥದ್ದು.
ಹಾಂ
ಶಬ್ದಮಣಿ ದರ್ಪಣ ಆ ಕಾಲದಲ್ಲಿ ಆದಂಥದ್ದು.
ಹೌದು, ಅದು ಕಂತು ಕಂತುಗಳಲ್ಲಿ ಬಂತು, ಪ್ರತಿ ವಾರ ಬಂತು
ಹೌದು, ಅದು ಪ್ರತಿ ವಾರ, ಪ್ರತಿ ಶನಿವಾರ ಸುಮಾರು ಮೂರುವರೆ ವರ್ಷಗಳ ಕಾಲ ಬಂದಿದೆ.
ಬಂದಿದೆ.
ಹ್ಞೂ
ತುಂಬ ಅದ್ಭುತವಾದ ಒಂದು ದಾಖಲೀಕರಣ ಅದು.
ಹ್ಞೂ
ಅದು ಹೇಗಾಯಿತು, ಯಾಕಾಯಿತು, ಯಾರು ಮಾಡಿದ್ದು, ಅದನ್ನು ನೀವು ಹೇಗೆ ತಯಾರು ಮಾಡಿಕೊಂಡ್ರಿ?
ಅದು ಕೆಲವರು ಮಿತ್ರರು ನಮಗೆ ಶಬ್ದಮಣಿ ದರ್ಪಣ ಪಾಠ ಮಾಡ್ಬೋದು ಅಂತ ಹೇಳಿ ಹೇಳಿದಾಗ ಅದು ನಾವೊಂದು ಸಾಮೂಹಿಕ ಅಧ್ಯಯನ ಮಾಡುವ. ಒಬ್ಬರು ಶಬ್ದಮಣಿ ದರ್ಪಣ ಸೂತ್ರವನ್ನು ಓದುವುದು, ಒಬ್ಬರು ಅದಕ್ಕೆ ಅಲ್ಲಿ ಇರುವ ಅರ್ಥವನ್ನು ಹೇಳುವುದು, ಅಥವಾ ಒಬ್ಬರು ಸೂತ್ರ ವೃತ್ತಿ ಓದುವುದು ಒಬ್ಬರು, ಹೀಗೆ ಮಾಡುವ.
ಹೌದು ಹೌದು
ಅದು ಝೂಮ್ ಮೀಟ್ ಅಂತ ಒಂದು ಉಂಟು, ಅದರಲ್ಲಿ ಅದರಲ್ಲಿ ಒಟ್ಟು ಮಾಡಿ ಹೌದು ಮಾಡುವ ಅಂಥೇಳಿ ಹಾಗೆ ಮಾಡಿ ಕೊನೆಗೆ ಅದರಲ್ಲಿ ಇನ್ನು ಹೆಚ್ಚುವರಿ ಹೇಳಲಿಕ್ಕಿದ್ದರೆ ಅಥವಾ ಸಂಶಯಗಳಿದ್ದರೆ ಅದನ್ನೆಲ್ಲ ನಾನು ವಿವರಿಸುವುದು ಅಂಥೇಳಿ ಹೀಗೆ ಆಗಿ ಪಾಠ ಪ್ರಾರಂಭ ಆದಂಥದ್ದು.
ಹೌದು, ಕರೆಕ್ಟ್. ಝೂಮು ಮೀಟಿಂಗ್. ಹ್ಞೂ
ಅದು ಬಹಳ ದಿವಸ ಹಾಗೆಯೇ ನಡೆದು ಕೊನೆಗೆ ನಾನೇ ಓದುವುದು, ನಾನೇ ವೃತ್ತಿಯನ್ನು ಓದುವುದು, ನಾನೇ ಅದಕ್ಕೆ ಅರ್ಥ ವಿವರಣೆ ಮಾಡೋದು, ಹಾಗೆ ಕೊನೆಗೆ ನಾನು ವಿವರಣೆ ಮಾಡುವ ರೀತಿಯಲ್ಲಿ ಅದು ಮುಂದೆ ಹೋಯಿತು. ಕೊನೆಗೆ ಸ್ವಲ್ಪ ಸಮಯ ತುಂಬ ಜನ ಭಾಗವಹಿಸಿ ಆಗಿತ್ತು. ಆಮೇಲೆ ಭಾಗವಹಿಸುವವರು ತುಂಬ ಜನ ಭಾಗವಹಿಸಿದ್ದಾರೆ. ಆದರೆ ನೀವೇ ವಿವರಿಸಿ, ನೀವೇ ಓದಿ, ನೀವು ಮುಂದುವರಿಸಿ ಅಂಥೇಳಿ ಹಾಗೆ ಹೇಳಿದಂಥದ್ದು ಉಂಟು. ಮೊದಲು ಸೂತ್ರವನ್ನು ಓದುವುದು, ಆಮೇಲೆ ಅದನ್ನು ವಿಂಗಡಿಸಿ ಓದುವುದು, ಆಮೇಲೆ ಅದರ ವೃತ್ತಿಯನ್ನು ಓದುವುದು, ಆಮೇಲೆ ಅದರ ಉದಾಹರಣೆಗಳು ಕೊಟ್ಟಿದ್ದಾನಲ್ಲ ಕೇಶಿರಾಜ.
ಪೂರ್ತಿ. ಹೌದು ಹೌದು.
ಈಗ ಸೂತ್ರ ಅಂತ ಹೇಳಿದರೆ ಅದು ನಿಜವಾಗಿ ಸೂತ್ರ ಅಲ್ಲ. ಅಲ್ಪಾಕ್ಷರಂ ಅಸಂದಿಗ್ಧಂ ಸಾರವದ್ ವಿಶ್ವತೋಮುಖಂ ಅಂತ ಸೂತ್ರದ ಲಕ್ಷಣ.
ಹ್ಞೂ
ಅದು ಅಲ್ಪಾಕ್ಷರದಲ್ಲಿರಬೇಕು, ಅಸಂದಿಗ್ಧವಾಗಿರಬೇಕು. ಅಸಂ ಅಸಂದಿಗ್ಧ ಅಂದರೆ ಸಂಶಯ ಬರಬಾರ್ದು, ಅಸಂದಿಗ್ಧವಾಗಿರಬೇಕು, ಸಾರವತ್ತಾಗಿರಬೇಕು, ವಿಶ್ವತೋಮುಖಂ ಹೆಚ್ಚು ಅರ್ಥವನ್ನದು ಹೇಳುವಂಥದ್ದಾಗಿರಬೇಕು.
ಹ್ಞೂ ಹ್ಞೂ ಹೌದು.
ಇದು ಸೂತ್ರದ ಲಕ್ಷಣ. ಆದರೆ ನಮ್ಮ ಶಬ್ದಮಣಿ ದರ್ಪಣ ಸೂತ್ರಗಳು ಆ ರೀತಿಯಲ್ಲಿಲ್ಲ.
ಹ್ಞೂ
ಅದು ಹೇಗುಂಟು ಅಂತ ಹೇಳಿದರೆ ಅದು ಸೂತ್ರ ಅಲ್ಲ, ಅದು ಪದ್ಯ, ಅದು ಕಂದ ಪದ್ಯ, ಕಂದ ಪದ್ಯ.
ಹೌದು, ಪ್ರತಿಯೊಂದು ಕಂದ ಪದ್ಯಗಳು.
ಆದ್ದರಿಂದ ಅದು ಸೂತ್ರ ಅಂತ ಅದಕ್ಕೆ ಹೆಸರು ಕೊಟ್ಟಿದೆ ಅಷ್ಟೇ ಹೊರತು ನಿಜವಾಗಿ ಸಂಸ್ಕೃತದ ಸೂತ್ರಗಳ ಹಾಗಿಲ್ಲ, ಅದು ಬೇರೆ ರೀತಿಯಲ್ಲಿ ಉಂಟು, ಪದ್ಯದ ರೂಪದಲ್ಲಿ ಉಂಟು.
ಕರೆಕ್ಟ್.
ಕಂದ ಪದ್ಯ ಇದ್ದದಲ್ಲಿ ಸಣ್ಣ ಪದ್ಯ ನಮ್ಮ ಕನ್ನಡದಲ್ಲಿ ಅದಕ್ಕಿಂತಲೂ ಸಣ್ಣ ಪದ್ಯಗಳಿವೆ ಬಿಡಿ, ಏಳೆ, ತ್ರಿಪದಿ ಇತ್ಯಾದಿಗಳೆಲ್ಲ ಇವೆ.
ಹೌದು
ನಾಲ್ಕು ಸಾಲುಗಳ ಕಂದ ಪದ್ಯ ಸಣ್ಣ ಪದ್ಯಗಳಲ್ಲಿ ಒಂದು. ಅದು ಒಂದು ವಿಷಯವನ್ನು ನಿಖರವಾಗಿ ಹೇಳುವುದಕ್ಕೆ ಸಾಧ್ಯ ಈ ಪದ್ಯದಲ್ಲಿ ಅಂತ ಆತನಿಗೆ ಅಭಿಪ್ರಾಯ ಆಗಿ ಆತ ಅದನ್ನು ತನ್ನ ಸೂತ್ರ ಎಂಬ ಹೆಸರಿನಿಂದ ಉಪಯೋಗಿಸಿಕೊಂಡಿದ್ದಾನೆ. ಆಯ್ತಲ್ಲ. ಆಮೇಲೆ ಇನ್ನೊಂದು ಒಂದು ಮಾತನ್ನು ಅವನೇ ಹೇಳಿದ್ದಾನೆ. ಪ್ರಾಸಚ್ಛಂದೋನ್ವಯ ವಿನ್ಯಾಸ ಇದನ್ನು ಅಂತಿಂತು ಶಬ್ದಮಿರ್ಕುಂ ವೃತ್ತಿ ವ್ಯಾಸಂ ತದ್ವ್ಯಾಕುಲಮೆಂದ ಸೂತ್ರಕ್ಕೆ ಅರ್ಥವೃತ್ತಿ ವರ್ತಿಸೆ ಬರೆದೆಂ. ಇದು ಅವನ ಮಾತು, ಶಬ್ದಮಣಿ ದರ್ಪಣದ್ದು.
ಅವನ ಮಾತು. ಹೌದು
ಪ್ರಾಸ, ಛಂದಸ್ಸು, ಅನ್ವಯ ಇತ್ಯಾದಿಗಳೆಲ್ಲ ಇರುವುದರಿಂದ ಒಂದು ಪದ್ಯಕ್ಕೆ ಅದೆಲ್ಲ ಬೇಕು ಇರುವುದರಿಂದ ಅಂತಿಂತು ಶಬ್ದಮಿರ್ಕುಂ, ಈ ಶಬ್ದಗಳು ಹಿಂದೆ ಮುಂದೆ ಇರ್ತವೆ. ಆದ್ದರಿಂದ ಇದಕ್ಕೊಂದು ವೃತ್ತಿ ಎಂಬಂಥದ್ದು, ವೃತ್ತಿವ್ಯಾಸ, ವೃತ್ತಿ ಎಂಬ ವಿವರಣೆ ಅಗತ್ಯ ಎಂದು ನಾನೇ ಆ ಸೂತ್ರಕ್ಕೆ ಅರ್ಥವೃತ್ತಿಯನ್ನು ಬರೆದಿದ್ದೇನೆ ಅಂತ ಹೇಳ್ತಾನೆ ಶಬ್ದಮಣಿ ದರ್ಪಣದಲ್ಲಿ ಕೇಶಿರಾಜ ಹೇಳುವುದು. ಅಂದರೆ ಈ ಸೂತ್ರವನ್ನು ಓದಿದರೆ ಅದು ಕೂಡಲೇ ಅರ್ಥ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ವೃತ್ತಿಯನ್ನು ನಾನು ಬರೆದಿದ್ದೇನೆ ಅಂತ ಹೇಳಿ. ಹಾಗೆ ಸೂತ್ರಕ್ಕೆ ಪೂರಕವಾಗಿ ವೃತ್ತಿಯನ್ನು ನಾವು ನೋಡಿಕೊಳ್ಬೇಕು.
ಹೌದು.
ಆಮೇಲೆ ಅದಕ್ಕೆ ವೃತ್ತಿಯಿಂದ ಕೆಳಗೆ ಉದಾಹರಣೆಗಳನ್ನು ಕೊಡ್ತಾನೆ. ಆ ವೃದ್ಧ ಉದಾಹರಣೆಗಳು ಬೇರೆ ಬೇರೆ ಕಾವ್ಯಗಳಿಂದ. ಅದೇ ಆಗ ನಾನೊಂದು ಪದ್ಯವನ್ನು ಉದ್ಧರಿಸಿದರೆ ಗಜಗನ ಗುಣನಂದಿಯ ಮನಸ್ಸಿ ಜನಸಗನ ಅವರ ಎಲ್ಲ ಕೃತಿಗಳಿಂದ ತೆಕ್ಕೊಂಡಂಥದ್ದು ಉಂಟು ಅಂತ ಹೇಳ್ತಾನೆ.
ಹೌದೌದು,
ಇವತ್ತಿಗೆ ಆ ಕವಿಗಳ ಕಾವ್ಯಗಳು ಯಾವುದು ಅಂತ ನಮ್ಗೆ ಗೊತ್ತಿಲ್ಲ, ಎಲ್ಲ ಉದಾಹರಣೆಗಳನ್ನು ಗುರುತಿಸಲಿಕ್ಕೆ ಆಗೋದಿಲ್ಲ ಯಾವ ಕಾವ್ಯ ಮೂಲದ್ದು ಅಂತ ಹೇಳಿ.
ಸಿಕ್ಕುವುದಿಲ್ಲ. ಹೌದು,
ಹಾಗೆ ಅದನ್ನು ಅರ್ಥ ಮಾಡ್ತಾ ಹೋಗುವುದು. ಹೀಗೆ ನಾವು ದಿವಸದಲ್ಲಿ ಒಂದೋ ಎರಡೋ ಮೂರೋ ಸೂತ್ರಗಳನ್ನು ಅರ್ಥ ಮಾಡಿಕೊಂಡು ಹೋದೆವು.
ಸೂತ್ರಗಳನ್ನು.
ಕೊನೆಗೆ ಅದು ಪೂರ್ತಿ ಆಯಿತು. ಕೊನೆಗೆ ಅದರ ಸಮಾರೋಪದ ದಿವಸಕ್ಕೆ ಶತಾವಧಾನಿ ಆರ್ ಗಣೇಶರು ಬಂದಿದ್ದರು, ಈ ರೂಮ್ ಮೀಟಿನಲ್ಲಿ ಬಂದಿದ್ದರು. ಬಂದು ಅವರು ಕೆಲವು ಸಮಾರೋಪದ ಮಾತುಗಳನ್ನು ಹೇಳಿದ್ದಾರೆ. ಹಾಗೆ ಅದು ಮುಗಿಯಿತು. ಅದು ಮುಗಿದ ಮೇಲೆ ಒಂದು ಹೈಸ್ಕೂಲಿನ ಅಧ್ಯಾಪಕರು ಕೆಲವರು ನಮಗೆ ಇಂಥದ್ದನ್ನು ವಿವರಿಸಿ ಅಂತ ಹೇಳಿದಂಥದ್ದುಂಟು. ಅದನ್ನು ಕೆಲವು ಪಾಠವನ್ನು ವಿವರಿಸಿದ್ದಾಯಿತು. ಮತ್ತು ಅವರಿಗೊಂದು ಮೂರು ದಿವಸದ್ದು ಸಮಾಸಗಳ ಬಗ್ಗೆ ಏನೋ ಒಂದು ಪಾಠ ಮಾಡಿದ್ದೇನೆ. ಮೂರು ಮೂರು ಸಲವೋ ನಾಲ್ಕು ಸಲವೋ ಅದನ್ನೊಂದು ಪಾಠ ಮಾಡಿದ್ದೇನೆ.
ಹ್ಞೂ
ಅದು ಎಲ್ಲಿದೆ ಎಂಬಂಥದ್ದು ನನಗೆ ಗೊತ್ತಿಲ್ಲ. ಆಮೇಲೆ ಬೆಂಗಳೂರಿನ ಒಬ್ಬರು I T ಉದ್ಯೋಗಿ, ಕನ್ನಡದಲ್ಲಿ ಆಸಕ್ತರು, ಅದರಲ್ಲಿಯೂ ಹಳಗನ್ನಡದಲ್ಲಿ ಇವರಿಗೆ ಆಸಕ್ತಿ ಉಂಟು.
ಓಕೆ,
ಅಂಥವರು ನಮಗೆ ಒಂದು ಕಾವ್ಯ ಪಾಠ ನೀವು ಮಾಡಬೇಕು ಅಂತ ಹೇಳಿದರು.
ಹ್ಞೂ
ಅದಕ್ಕೆ ನೋಡುವ ನೋಡುವ ಅಂತ ನಾನು ಮುಂದಾಕಿದೆ. ಅವರು ಪುನಃ ಹಿಡಿದು ನಮಗೊಂದು ಕಾವ್ಯಪಾಠ ಕ್ರಮ ಪ್ರಕಾರವಾಗಿ ಕಾವ್ಯಪಾಠ ತಿಳಿಬೇಕು ಅಂತ ಹೇಳುವಂಥದ್ದು ಉಂಟು, ನೀವೊಂದು ಮಾಡಿದರೆ ನಮಗೆ ತುಂಬ ಅನುಕೂಲ ಆಗ್ತದೆ ಅಂತ ಹೇಳಿದರೆ.
ಹ್ಞೂ
ಹೀಗೆ ನಾನು ಒಬ್ಬ ಅಧ್ಯಾಪಕ, ಇದು ನೀವು ಇಂಥದ್ದನ್ನು ಮಾಡಿ ನಮಗದು ಬೇಕು ಅಂತೊಂದು ಪ್ರೀತಿಯಿಂದ ಕೇಳಿದಾಗ ನಾನು ಅದನ್ನು ನಿರಾಕರಿಸ್ತಾ ಹೋದರೆ ನಾನು ಅಧ್ಯಾಪಕ ಹೇಗಾಗೋದು?
ಖಂಡಿತ ಹೌದು.
ಆದ್ದರಿಂದ ಆಯಿತು ಅಂತ ಹೇಳಿ ಅದರಲ್ಲಿ ಒಂದು ಸಣ್ಣ ಕಾವ್ಯವನ್ನು ಮಾಡ್ತೇನೆ.
ಹ್ಞೂ
ಅದರಲ್ಲಿ ಜನನ ಯಶೋಧರ ಚರಿತ್ರೆ ಸಣ್ಣ ಕಾವ್ಯ, ಅದನ್ನು ಮಾಡುವ ಅಂತ ಹೇಳಿ ಹಾಗೆ ಅದನ್ನು ಮಾಡ್ತಾ ಹೋದೆ. ಅದು ಈ ಮೀಟಿನಲ್ಲಿ ಮಾಡಿದ್ದಲ್ಲ, ಅದು ನಾನು ವಾಟ್ಸಾಪಿನಲ್ಲಿ ವಾಯ್ಸ್ ಮೆಸೇಜ್ ಅಂತ ಹೇಳ್ತಾರಲ್ಲ, ಧ್ವನಿ ಸಂದೇಶ ರೂಪದಲ್ಲಿ ಒಂದು ಪದ್ಯವನ್ನು ಓದುವುದು, ವಿಂಗಡಿಸಿ ಓದುವುದು, ಅದರ ಅರ್ಥ ವಿವರಣೆಯನ್ನು ಮಾಡುವಂಥದ್ದು, ಹಿಂದಿನ ಪದ್ಯ ಮುಂದಿನ ಪದ್ಯಕ್ಕೆ ಸಂಬಂಧವನ್ನು ಹೇಳುವುದು.
ಹಾಂ ಈ ಓ ಓಕೆ,
ಇಷ್ಟನ್ನು ಮಾಡ್ತಾ ಹೋದೆ, ಒಂದೊಂದೇ ಪದ್ಯವನ್ನು ಮಾಡ್ತಾ ಹೋದೆ.
ಎಲ್ಲ ಪದ್ಯಗಳು ಅದರಲ್ಲಿ ಸುಮಾರು ಮುನ್ನೂರರಿಂದ ಮೇಲೆ ಪದ್ಯ ಉಂಟು.
ಹೌದು.
ಎಲ್ಲ ಪದ್ಯಗಳು ಆದವು. ಅದೊಂದು ಆಗಿದೆ. ಅದು ಅದನ್ನು ಅಮೆರಿಕದಲ್ಲಿ ಒಬ್ಬ ಗಣೇಶ ಕೃಷ್ಣ ಅಂತ ಇದ್ದಾರೆ, ಅವರು ಈ ಶಬ್ದಮಣಿ ದರ್ಪಣ ಪಾಠಕ್ಕೆ ಬರ್ತಾ ಇದ್ದವರು.
ಹ್ಞೂ ಓಕೆ.
ಅವರು ಇದನ್ನೆಲ್ಲ ನಾನು ಯೂಟ್ಯೂಬಿಗೆ ಹಾಕ್ತೇನೆ ಅಂಥೇಳಿ ಅದನ್ನು ಯೂಟ್ಯೂಬಿಗೆ ಸಂಕಲನ ಮಾಡಿದ್ದಾರೆ.
ಹ್ಞೂ ಇದನ್ನು ಹಾಕಿದ್ದಾರಾ? ಯಾವುದು ಶಬ್ದಮಣಿ ದರ್ಪಣ?
ಇದನ್ನು ಹಾಕಿದ್ದಾರೆ, ಶಬ್ದಮಣಿ ದರ್ಪಣವನ್ನು ಹಾಕಿದ್ದಾರೆ, ಇದನ್ನು ಹಾಕಿದ್ದಾರೆ.
ಹಾಂ.
ಇದುವರೆಗೆ Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಡಾಕ್ಟರ್ ಅರುಣ್ ಕುಮಾರ್ ಎಸ್ಆರ್ ಇವರು ನಡೆಸಿಕೊಟ್ಟ ಮಾತುಕತೆಯ ಏಳನೇ ಭಾಗ ಆಲಿಸಿದಿರಿ. ಇದು ಇಂದಿನ Smriti Dhwani. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.